ಬೆಳಗ್ಗೆ ಎದ್ದು ತಿಂಡಿ ತಿನ್ನೋ, ಎಲ್ಲರೂ ಹೋದ್ರು ಜೊತೇಲಿ ಓಡಾಡು, ಬರೀ ಇದೇ ಕೆಲಸ ಅವ್ರದ್ದು. ರಾಮಾಯಣ. ಆಮೇಲೆ ಅವನು ಹುಚ್ಚ, ಅವನು ಗೊತ್ತಲ್ಲ, ಅವನು nayi govinda, ಅವನು ಬಂದ ಅಂದರೆ ಅಷ್ಟೇ ಮನೇನೇ ಒಡೆದು ಧ್ವಂಸಾಪುರಿ ಮಾಡಿಬಿಡ್ತಾನ ಅವನು.
ಓಕೆ.
ಹಾಂ, ಅವನಿಗೆ ನಾಯಿ ಪ್ರಿಯ ಅವನು.
ಆ ಗೋವಿಂದಗೆ ಯಾಕೆ nayi govinda? ನಾಯಿ
ನನ್ನನ್ನು ಕರೀತಾನೆ. ಯಾರು? ಕಿಟ್ಟಿ. ಏಯ್, ಅವನು ನನ್ನ ಏರಿಯಾದಲ್ಲಿ ಬಂದು ನನ್ನನ್ನು ಕರೀತಾನೆ ಅವನು. ಹೇಳೋದು ಅವನಿಗೆ ಏನ, ಅವನಿಗೆ ಕಡಿತದ ಅವನಿಗೆ, ಹಾಂ, ಇಷ್ಟು ದೌರ್ಜನ್ಯನ ಅವನದು. ಹಿಡ್ಕೊಂಡು ರಪ್ಪ ರಪ್ಪ ರಪ್ಪನ ಹೊಡೆದ್ಬಿಟ್ಟಾಣ ಫುಲ್ ಎಲ್ಲ ಅಲ್ಲೆಲ್ಲ ಎಲ್ಲೆಲ್ಲ ಇದಾಗ್ಬಿಟ್ಟವೆ ಪೂರ್ತಿ ಅವನಿಗೆ ಕಿಟ್ಟಿ.
ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವಲ್ಡ್ ಕಥಾನಕ ಹೇಳಕ್ಕೆ ನಮ್ಮೊಂದಿಗಿದ್ದಾರೆ ನಮ್ಮ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ನಾವು ಬೆಂಗಳೂರು ಅಂಡರ್ವಲ್ಡ್ ಅಂದರೆ ನಾವೇನು ಈವರೆಗೆ ಅಂದ್ಕೊಂಡಿದ್ದೀವಿ ಅದು ಬಿಟ್ಟು ಇನ್ನೊಂದಷ್ಟು ಅಂಡರ್ವಲ್ಡ್ ಕಥೆಗಳಿದೆ ಅಂತ ನನಗೆ ಕಳೆದ ಕೆಲವು ಎಪಿಸೋಡ್ಗಳಿಂದ ಗೊತ್ತಾಯಿತು. ಯಾಕೆಂದರೆ ತಿಮ್ಮೇನಹಳ್ಳಿ, hosahalli ಬಗ್ಗೆ ನಾವು ಕೇಳಿರಲಿಲ್ಲ. ನಮಗೆ ಜನಸಾಮಾನ್ಯರಿಗೆ ಏನು ಒಂದಷ್ಟು ಅರಿವಿದೆ ಅಂದರೆ ಒಂದಷ್ಟು ಹೆಸರುಗಳು ಗೊತ್ತಿದೆ. ಆ ಹೆಸರು ಬಿಟ್ಟು ಇನ್ನೂ ಒಂದಷ್ಟು ಡೀಪಾಗಿ ಹೋದರೆ ಬೇರೆ ಬೇರೆದೆಲ್ಲ ಗೊತ್ತಾಗುತ್ತೆ. ಅದು ಬೆಂಗಳೂರು ಒಂದು ಹಳ್ಳಿ ಆಗಿದ್ದಾಗ, ಆ ಹಳ್ಳಿಗಳಲ್ಲಿ ಪಟೇಲರು, ಗೌಡ್ರು ಇದ್ದಾಗ, ಅವ್ರು ಶ್ರೀಮಂತರಾಗಿದ್ದಾಗ ಅಲ್ಲಿ ಒಂದು ಸಣ್ಣ ಒಂದು ಫ್ರಿಕ್ಷನ್ ಆಗಿ ಹೆಂಗೆ ಒಂದು ಅದು ರೌಡಿಸಮ್ ತಿರುಕೋತು ಅನ್ನೋದನ್ನು ಕಳೆದ ಕೆಲವು ಎಪಿಸೋಡ್ಗಳಲ್ಲಿ ನೋಡಿದ್ವಿ. ಅದರಲ್ಲಿ gidi gidi krishna ಅನ್ನೋ ಒಬ್ಬ ವ್ಯಕ್ತಿ, ಆತನ ಸಹಚರನ ಕೊಲೆ ಆಗುತ್ತೆ. ಎಲ್ಲಿ ಅಂದರೆ ಐಶ್ವರ್ಯ ಬಾರಲ್ಲಿ, ಈ ಮಾಗಡಿ ರೋಡ್ ಜಯಮುನಿರಾವ್ ಸರ್ಕಲ್ ಹತ್ರ. ಸೊ ಹೀಗಾಗಿ ಈ gidi gidi krishna ಅನ್ನೋರು ಮತ್ತು ಅವರ ಸಹಚರರು ಎಲ್ಲ ಹೋಗಿ ಆ ಬಾರನ್ನ ಧ್ವಂಸ ಮಾಡಿರೋ ಪ್ರಕರಣವನ್ನು ನಾವು ಕಳೆದ ಎಪಿಸೋಡಲ್ಲಿ ನೋಡಿದ್ವಿ. ಆಮೇಲೆ ಏನಾಗುತ್ತೆ ಸರ್?
ನೋಡಿ ಏನಾಗುತ್ತೆ, ಅವತ್ತೊಂದು ಗಲಾಟೆ ಅಂತೂ ಸಿಕ್ಕಾಪಟ್ಟೆ ಪೊಲೀಸರಿಗೊಂದು ದೊಡ್ಡ ಚಾಲೆಂಜ್ ಆಗುತ್ತೆ. ಮತ್ತು ಪೊಲೀಸವ್ರಿಗೂ ಇವ್ರನ್ನ ಯಾವ ಥರ ಕಂಟ್ರೋಲ್ ಮಾಡಬೇಕು ಇವ್ರನ್ನ ಅನ್ನುವಂಥದ್ದು ಒಂದು ಒಂದು ಎಲ್ಲೋ ಒಂದು ಕಡೆ ಭಯನೂ ಸಹ ಆಗುತ್ತೆ. ಅವ್ರಿಗೆ ಎದುರ್ಕೊಂಡು ಅಂತ ಅಲ್ಲ, ಏನು ಈ ಮಟ್ಟಕ್ಕೆ ಇವ್ರು ಮಾಡ್ತಾ ಇರ್ತಾರೆ ಪ್ರತಿ ದಿವಸ. ಒಂದಲ್ಲ ಒಂದು ಏರಿಯಾ, ಅವ್ರಿಗೇನು ಒಂದೇ ಏರಿಯಾ ಅಂತೇನಿಲ್ಲ, ಅವರು ಅವ್ರ ಏರಿಯಾನೇ ಅಲ್ಲ. ಆ ಭಾಗದಲ್ಲಿ ವೆಸ್ಟರ್ನ್ ಪಾರ್ಟ್ ಆಫ್ ಬೆಂಗಳೂರು ಸಿಟಿಯಿಂದ ಹಿಡಿದು ಸದರ್ನ್ ಪಾರ್ಟ್ ಆಫ್ ನಮ್ಮ ವಿದ್ಯಾಪೀಠ ಸರ್ಕಲ್ವರೆಗೂ ಅವ್ರದ್ದು ಕದಂಬ ಬಾಹುಗಳು ಚಾಚ್ಕೊಬಿಟ್ಟಿರ್ತಾರೆ.
ಅವತ್ತೊಂದು ದಿವಸದ ಗಲಾಟೆ ಅಂತೂ ಆ ಭಾಗ ಮತ್ತು ಆ ಕಡೆ ಸೈಡು ಆ ಯಾರು ಕಂಡಕ್ಟರು BTS Rama ಅವನ ಬಗ್ಗೆ ಹೇಳಿದೆ ನಾನು, ಆ ಕಡೆ ಹೋಗಿ ನುಗ್ಗಿ ಅಲ್ಲೆಲ್ಲ ಗಲಾಟೆ ಮಾಡಿದ್ರು ಅಂತೇಳಿ ಅಂತ. ಅಂದರೆ ದಾಸರಳ್ಳಿ ಭಾಗ ಅದು, Jaimunirao circle main, Magadi road main ಎರಡು ಭಾಗ ಆಗುತ್ತೆ. ಒಂದು ಲೆಫ್ಟ್ ಸೈಡಿಗೆ ಬಂದರೆ ತಿಮ್ಮೇನಹಳ್ಳಿ ಗೋವಿಂದರಾಜ ನಗರಕ್ಕೆ ಬಂದುಬಿಡುತ್ತೆ, ಮತ್ತು ಆ ಕಡೆ ಸೈಡಿಗೆ ಹೋದರೆ ನಾವು ಜೈಮುನಿರಾವ್ ಸರ್ಕಲಿಂದ ಅದರ್ ಪಾರ್ಟ್ ಆಫ್ ನಾರ್ದನ್ ಪಾರ್ಟ್ಗೆ ಹೋದರೆ ದಾಸರಳ್ಳಿ ಬರುತ್ತೆ. ಅಲ್ಲಿ ಒಂಥರ ಬರ್ತಾ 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 ಬೇರೆ ರೂಪಗಳು ತೊಗೊಬಿಡ್ತದೆ. ತಿಮ್ಮೇನಹಳ್ಳಿ ವರ್ಸಸ್ ದಾಸರಳ್ಳಿ ಅನ್ನೋ ಒಂದು ಇದನ್ನು ತೊಗೊಬಿಡ್ತದೆ ಅದು. ಏಕೆಂದರೆ ತಿಮ್ಮೇನಹಳ್ಳಿನಲ್ಲಿರ್ತಕ್ಕಂಥ ಒಂದು ಜಮೀನ್ದಾರರ ವಂಶದ ಕುಟುಂಬ ವಂಶಸ್ಥರ ಎಲ್ಲರೂ ಹುಡುಗರುಗಳು, ಗಲಾಟೆಗಳು. ಆಮೇಲೆ ಅವರು ಏನು ಹಣಕ್ಕಾಗಿಯೇ ಆಗಲಿ, ಎಕ್ಸ್ಟಾರ್ಷನ್ಗೆ ಆಗಲಿ, ಆಮೇಲೆ ಬೇರೆ ಇನ್ಯಾವುದಕ್ಕೂ ರೌಡಿಸಮ್ ಮಾಡ್ತಾಯಿದ್ದಾರೆ ಅಂತ ಗೊತ್ತೇ ಆಗಲ್ಲ. ಆ ಗುಂಪುಗಳು, ಏನೋ ಒಂದು ಮಾಡ್ತಾ ಇರ್ತಾರೆ, ಅಲ್ಲೊಂದು ಗಲಾಟೆ ಮಾಡ್ಕೊಬಿಡ್ತಾರೆ. ಗಣಪತಿ ಮಾಡ್ತಾ ಇರ್ತಾರೆ, ಒಂದು ಗಲಾಟೆ ಮಾಡ್ಕೊಬಿಡ್ತಾರೆ. ನಾಟಕ ಆಡ್ತಾ ಇರ್ತಾರೆ, ಅಲ್ಲೊಂದು ಗಲಾಟೆ ಮಾಡ್ಕೊಬಿಡ್ತಾರೆ. ಆಮೇಲೆ ಇನ್ನೂ ದೇವ್ರು ಮಾಡ್ತಾ ಇರ್ತಾರೆ, ಅಲ್ಲೊಂದು ಗಲಾಟೆ ಮಾಡ್ಕೊಬಿಡ್ತಾರೆ. ಅಲ್ಲಿ ಅದು ಅಲ್ಲಿಂದ ಶುರುವಾಗ್ತದೆ. ಈಗ ಆಗಲೇ ಇವಾಗ ದೇವ್ರನ್ನ ಹೊತ್ಕೊಂಡು ಹೋಗ್ತಾ ಇರುವಂಥ ಆರತಿ ತಟ್ಟೆ ಇದಕ್ಕೋಸ್ಕರನೇ ಒಂದು ರೌಡಿಸಮ್ಮು, ಒಂದು ದೊಡ್ಡ ಗಲಾಟೆ ಡಿವೈಡ್ ಆಗ್ತಕ್ಕಂಥ ಒಂದು ಇನ್ಸಿಡೆಂಟ್ ಅಲ್ಲಿ ಪ್ರಾರಂಭ ಆಯ್ತದೆ ಅಂತಂದರೆ, ಬರೀ ಆರತಿನ ನಂದು ಮುಂದೆ ನಿಂತ್ಕೋಬೇಕು, ನಂದು ನಿಂತ್ಕೋಬೇಕು ದೇವ್ರ ಹತ್ರ. ಅಂದರೆ ಫಸ್ಟ್ ಯಾರು ಹೋಗಬೇಕು ಪ್ರೊಸೆಷನಲ್ಲಿ. ಇದೇ ಒಂದು ದೊಡ್ಡ ಈಗೋಗಳು ಆಗ್ತವೆ ಅಂತಂದರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟದ ಒಂದು ಅಲ್ಲಿ ಒಂದು ಅವ್ರದ್ದೇ ಆದಂಥ ಕಂಟ್ರೋಲು, ಹಿಡಿತ, ಆಮೇಲೆ ನಾವೇ ನಮ್ಮದೇ ಇರಬೇಕು, ಬೇರೆ ಇನ್ಯಾರು ಅನ್ನುವಂಥದ್ದು ಯಾವ ಮಟ್ಟಕ್ಕಿತ್ತು ಅಂತ ಯಾಕಿತ್ತು ಅಂತಂದರೆ, ಆ ಭಾಗದಲ್ಲೇ ಹುಟ್ಟಿದ್ರು ಅವರು, ಆ ಭಾಗದಲ್ಲೇ ಬೆಳೆದಿದ್ರು. ಆ ಭಾಗದ ಪೂರ್ತಿ ಇನ್ನೂ ಆ ಕ್ಲಚಸ್ ಅವ್ರ ಕೈಯಲ್ಲೇ ಇತ್ತು.
ಓಕೆ,
ಅವ್ರ ತಾತಿರದೆಲ್ಲ ಜಮೀನುಗಳಿತ್ತು, ಎಲ್ಲ ಸುಮಾರೆಲ್ಲ ಲೇಔಟ್ಗಳಿಗೆ ಹೋಗ್ಬಿಡ್ತು ಪೂರ್ತಿ ಎಲ್ಲ. ಹಾಗಾಗಿ ಇನ್ನೂ ಉಳ್ಕೊಂಡಂಥ ಜಾಗಗಳಲ್ಲಿ ಇವ್ರಿಗೊಂದಷ್ಟು ಲಾಭಗಳು ಮತ್ತು ಬಾಡಿಗೆಗಳು ಬರ್ತಕ್ಕಂಥದ್ದಾಯಿತು. ಇನ್ನೂ ಅದರಲ್ಲೇ ಆ ನಶೆನಲ್ಲೇ ಇದ್ದರು ಇವರೆಲ್ಲ ಹುಡುಗರುಗಳೆಲ್ಲ. ಅಂದರೆ ಏನೇ ಆಗಲಿ ಒಂದು ಸ್ವಲ್ಪ ಬೇರೆಯವ್ರಿಗಿಂತ 10 ಪಟ್ಟು 15 ಪಟ್ಟು ಜಾಸ್ತಿ ಇವ್ರಿಗೆ ಹಣಗಳು ಸಿಗುವಂಥದ್ದಿತ್ತು. ಆ ಕಾರಣಕ್ಕೆ ಇವ್ರು ಏನೇ ಮಾಡಿದ್ರು ಏನೇ ಒಂದು ಗುಂಪು ಕಟ್ಟೋಕ್ಕೆ ಕಾಸು ಬೇಕು. ಈಗ ನನ್ನ ಹತ್ರ ದುಡ್ಡಿದೆ ಅಂದರೆ ಗುಂಪು ಕಟ್ಟೋಕ್ಕೆ ಸಾಧ್ಯ ಆಗ್ತದೆ, ದುಡ್ಡಿಲ್ಲ ಅಂದರೆ ಬೆಳಿಗ್ಗೆ ಯಾರೂ ಬರೋದಿಲ್ಲ.
ಕರೆಕ್ಟ್, ಹೌದು.
ಆ ಕಾರಣಕ್ಕೆ ಇವನ್ನೆಲ್ಲ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು ಆ ಭಾಗದಲ್ಲಿ ಬೆಳಿಗ್ಗೆ ಪ್ರಾರಂಭ ಆಗಿತ್ತು. ಈ gidi gidi krishna ದ ಏನು ಅವತ್ತು ಗಲಾಟೆ ಆಯಿತು, ಅಲ್ಲಿಂದ ಇವನು ಬಾರ್ನವ್ರು ಐಶೋಬರೆ ತೊಗೊಂಡೋಗ್ಬಿಟ್ಟಲ್ಲ, ಅವ್ನು ಒಡೆದು ಬಿಸಾಕ್ಬಿಟ್ಟು ಕೆರೆಗೆ ಹಾಕ್ಬಿಟ್ರು. ಅದಾದಮೇಲೆ ಇವರೆಲ್ಲ ನುಗ್ಗಿ ಧ್ವಂಸಪುರಿ ಮಾಡಿಬಿಟ್ರು. ಆಮೇಲೆ ಒಬ್ಬ ಮಾರ್ವಾಡಿ ಅಂಗಡಿ ಹೊಡೆದಾಕ್ಬಿಟ್ರು ಪೂರ್ತಿ ಎಲ್ಲನೂ. ಅವನು ಸ್ವಲ್ಪ ಮಲಯಾಳಿ ಭಾಳ ಇನ್ಫ್ಲೂಯೆನ್ಷಿಯಲ್ ಇದ್ದ, ಅವನು ಹಲವಾರು ಸಾರಿ ಹೋಗಿ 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 ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಿದ್ದ. ಇವರು ನಿರಂತರವಾಗಿ ಅವನನ್ನು ಬಿಡ್ತಾ ಇರಲಿಲ್ಲ. ಇದು ನಡ್ಕೊಂಡೇ ಬರ್ತಾಯಿತ್ತು. ಅದಾದಮೇಲೆ ಎಲ್ಲ ಸಿಗಾಕೋತಾರೆ, ವಾರ್ದು ರಿಪೇರಿ ಮಾಡಿ ಇನ್ನು ಜನ್ಮೋಪಿ ಬೇಡಪ್ಪ, ಇನ್ನು ಸವಾಸ ನಮ್ಮ ಮುಂದೆ ಬಿಟ್ಬಿಡೋಣ, ಇನ್ನೆಲ್ಲನೂ ನಮ್ಗೆ ಬೇಕಾಗಿಲ್ಲ ಅನ್ನೋ ಮಟ್ಟಕ್ಕೆ ಪೊಲೀಸರು ತೊಗೊಬಂದು ಇಟ್ಬಿಡ್ತಾರೆ.
ಓ, ಇವೆಲ್ಲರನ್ನೂ ಅರೆಸ್ಟ್ ಮಾಡ್ತಾರೆ.
ಎಲ್ಲ ಹೊಡೆದು ಕೊನೆ gidi gidi krishna ಸಿಗಲ್ಲ.
ಆ ಮನುಷ್ಯ ಭಾಳ ಆಟ ಆಡಿಸ್ತಾನೆ. ಆಮೇಲೆ ಕೊನೆಗೆ ಸಾವಂದುರ್ಗದ ಹತ್ರ ಎಲ್ಲೋ ಒಂದು ಕಡೆ ಒಂದು ದೇವಸ್ಥಾನದೊಳಗಡೆ ಇವರು ಹೋಗಿ ಇದ್ದಾರೆ, ಹೋಗಿ ತಂಗ್ತಾರೆ ರಾತ್ರಿ ಹೊತ್ತು ಬಂದು ಅಂತ ಗೊತ್ತಾದ ತಕ್ಷಣವೇ ನಮ್ಮ ಎಲ್ಲ ಪೊಲೀಸ್ನವ್ರುಗಳು ಹೋಗಿ ಅಲ್ಲಿ ಅದು ಕಾಡಿನ ಒಳಗಡೆ ದೇವಸ್ಥಾನ ಗುಹೆ ಇದ್ದಂಗಿತ್ತಂತೆ, ಅಲ್ಲೋಗಿ ಮಲಗ್ಬಿಟ್ರಂತೆ. ಎಲ್ಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು ಮಧ್ಯಾಹ್ನ ಟೈಮ್ ಹೊರಗಡೆ, ಬೆಂಗಳೂರು ಸಿಟಿಗೆ ಬರ್ತಿರ್ಲಿಲ್ಲ. ದುಡ್ಡಿರ್ತಿತ್ತು ನೋಡಿ ಇವ್ರಿಗೆಲ್ಲ, ಕಾಸುಗಳಿರ್ತಿದ್ವಲ್ಲ. ಅಷ್ಟೊತ್ತಿಗೇನಾಗಿತ್ತು, ಇವ್ರಿಗೆಲ್ಲ ಹೊಡೆದಿರೋದೆಲ್ಲ ಕೇಳ್ಬಿಟ್ರು. ಇವ್ರಿಗೆಲ್ಲ ಕೈಗಳು ಕಾಲುಗಳು ಎಲ್ಲ ಆಡ್ದು ಮುರಿದೇ ಹಾಕ್ಬಿಟ್ಟಿದ್ರು ಫುಲ್ ಪೂರ್ತಿ ಕೆಲವು ಜನಕ್ಕೆಲ್ಲ. ಇದೆಲ್ಲ ಕಂಡೇನಾಗ್ಬಿಟ್ರು, ಭಯ ಬಿದ್ದುಬಿಟ್ಟು ನಮ್ಮ ಮುಗಿದು ಹೋಗಿ ಸಿಗಾಕಬಿಟ್ರು, ನಮಗೂ ಹಿಂಗೆ ಮುರಿದಾಕ್ಬಿಡ್ತಾರೆ ಎಲ್ಲನೂ. ಒಂದು ಬೈಕ್ ಏನಾಗೋಯ್ತು, ಎಲ್ಲ ಕಾಡು ಬಿದ್ದುಬಿಟ್ರು ಫುಲ್ಲು. ಸಾವಂದುರ್ಗ ಆ ಕಡೆ ಈ ಕಡೆ, ಆ ಮಕ್ಳ ಕಡೆ ಎಲ್ಲ ಕಡೆ ಓಡಾಡೋಕೆ ಶುರು ಮಾಡಿದ್ರು. ಕೊನೆಗೆ ಒಂದು ತಿಂಗಳಿಗೆ ಒಂದೂವರೆ ತಿಂಗಳಾದಮೇಲೆ gidi gidi krishna ಹಿಡ್ಕೊಂಡು ಬಂದು ಅವನಿಗೆ ನನ್ನ ಲೆಕ್ಕದಲ್ಲಿ ಒಂಥರ ಅವನಿಗೆ ಹಪ್ಪಳ ಹೊತ್ತಂಗೆ ಒತ್ಬಿಟ್ಟವ್ರು ಅವನ್ನ. ಅಂದರೆ ಸಾಕಪ್ಪ ಸುಖ, ಬೇಡ ಬೇಡ ನನಗೆ ಯಾಕೆ ಬೇಕು ಅನ್ನೋ ಮಟ್ಟಕ್ಕೆ ಪೊಲೀಸವ್ರು ಮಾಡಿಬಿಟ್ಟು ಅವತ್ತು ಅವನನ್ನು ಹಿಂಗಿಂಗಿದ್ದವನ್ನ ಪೇಪರ್ ಥರ ಮಾಡಿಬಿಟ್ಟು ಜೈಲಿಗೆ ಬಿಸಾಕ್ಬಿಡ್ತಾರೆ. ಅಲ್ಲಿಂದ ಆಚೆಗೆ ಅವನ ಬಾಡಿನಲ್ಲಿ ಕರೆಂಟು ಇರಲ್ಲ, ಬಾಡಿನಲ್ಲಿ ಅವನರಲ್ಲಿ ಎಲ್ಲ ಹೊಟ್ಟೋಯ್ತದೆ ಪೂರ್ತಿ. ಆ ಮಾಡಿದ್ದು ಪೊಲೀಸ್ ಕೆಲಸ ಮಾಡಿದ್ದಕ್ಕೆ ಅವನಿಗೂ ಎಲ್ಲೋ ಅನ್ನಿಸ್ತದೆ, ಬೇಡಪ್ಪ ಈ ಎಷ್ಟು ದಿವಸ ಈ ಪೊಲೀಸವರು ಓಡಿಸ್ಕೊಳ್ಳೋದು, ಅಲ್ಲ ಆ ಕಡೆ ಈ ಹುಡುಗರು ಬಂದು ನನ್ನ ಜೀವ ತಿಂತಾರೆ, ಏನೇನೋ ಬಂದು ಹೇಳ್ತಾರೆ, ಯಾರ್ಯಾರು ಏನೇನೋ ಹೊಡ್ಕೋತಾರೆ, ಅವೆಲ್ಲ ತಂದು ನನ್ನ ತಲೆ ಕಟ್ತಾರೆ, ಬೇಡ ಸಾಕು ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತಾನೆ ಅವನ ಕೊನೆಗೆ.
ಹ್ಞೂ ಹ್ಞೂ
ಇವರೆಲ್ಲ ಏನು ಅಂದರೆ ಇವನ್ ಶಿಷ್ಯಂದಿರಿದ್ರೆ ಯಾರೋ ಏನೋ ಕಿತಾಪತಿ ಮಾಡ್ಕೋತಾರೆ, ಮಾಡ್ಕೊಂಡು ಅಲ್ಲೆಲ್ಲ ಹೊಡೆದ್ಬಿಟ್ಟು ಬಂದರೆ ಅಣ್ಣ ಏನಣ್ಣ ಇವನು ಸುಮ್ಮನೆ ಕೂನುವಂಗಿಲ್ಲ. ಹಾಂ, ಈ ರೌಡಿಸಮ್ಮೇ ಹಿಂಗೆ ದರಿದ್ರು ಎಲ್ಲ ತಗೊಂಡೋಗಿ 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 ಎಲ್ಲ ಏನೇನೋ ಮಾಡ್ಕೊಬಂದದಕ್ಕೆಲ್ಲ ವಾರಸ್ದಾರರುಗಳು ಇವ್ರು ಆಗ್ಬಿಡ್ತಾರೆ.
Correct correct
ಆ ಗ್ಯಾಂಗಲ್ಲಿ ಲೀಡ್ರ್ ಯಾರಾಗ್ತಾನೋ ಅವನ ಕಥೆನೇ ಮುಗಿತಾ ಹೋಗ್ತಾ ಇರ್ತದೆ. ಪ್ರತಿ ದಿವಸ ಕೇಸ್ಗಳಾಗೋದು, ಎಲ್ಲ ಕೇಸ್ಗೂ ಈ ವಾರಸ್ದಾರನೇ ತೆಗೆದು ತೆಗೆದು ಆಚೆ ಬಿಸಾಕೋದು, ಅವನೇ ಹೆಡ್ ಆಫ್ the department gang ಎಲ್ಲ ಪೂರ್ತಿ ಏನೇನು ನಡೀತೋ ಎಲ್ಲ ಹಲ್ಕ ಕೆಲಸಕ್ಕೆಲ್ಲ ಅವನೇ ದಂಧಕೋರನ್ನ ಅವನನ್ನೇ ಮುಖ್ಯಸ್ಥನಾಗಿ ಮಾಡುವುದು. ಇದು ರೆಗ್ಯುಲರಾಗಿ ನಡ್ಕೊಬರ್ತಕ್ಕಂಥದ್ದು. ಪೊಲೀಸಲ್ಲೂ ಅಷ್ಟೇ, ಅವ್ರನ್ನ ಎಲ್ಲೇ ಅವ್ರನ್ನ ಬಲಿ ಹಾಕ್ಬೇಕು ಅಂದಾಗ ಈಗ ರಾಜನಿಗೆ ಚೆಸ್ ಆಟ ಇದೆ ಅಷ್ಟೇ, ಅವ್ನು ಹೊಡೆದ್ರೆ ಉಳಿದವರೆಲ್ಲ ಸುಮ್ಮನೆ ಆಗ್ತಾರೆ ಅನ್ನೋ ಒಂದು ಕಾರ್ಯಕ್ರಮ ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಹಾಗೆ ಇದು ನಡ್ಕೊಂಡು ಬರ್ತಾ ಇದ್ದಾಗ ಏನಾಗೋಯ್ತು, ಅವನನ್ನು ಜೈಲಿಗೆ ಬಿಸಾಕಾದ್ಮೇಲೆ ಇವನ್ದೆಲ್ಲ ಅವನು ಜೈಲಿಗೆ ಹೋಗ್ಬಿಡ್ತಾನೆ. ಸಾಕಪ್ಪ ಅಂದ್ಬಿಟ್ಟು ಅವನು ಹೆಂಗೋ ಗೊತ್ತಿಲ್ದಂಗೆ ಈಚೆ ಬಂದು ಅವನು ಬಂದು ಬೇಲ್ ತಗೊಂಡು ಭಾಳ ಸುಮಾರು ದಿವಸ ಆಚೆ ಹೊಟ್ಟೋಯ್ತಾನೆ. ಬೇಡ, ಯಾರು ಸವಾಸು ಬೇಡ, ಏನೂ ಬೇಡ ನಮಗೆ ಅಂತ ಹೇಳ್ಬಿಟ್ಟು ಅಂತ ಆ ರಾಮೋಳಿ ಅಂತ ಬರುತ್ತೆ ನಮ್ಮ ದೊಡ್ಡ ಆಲ್ಮರದ ಹತ್ರ, ಹಾಂ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೇ ಅವ್ರದ್ದು ಒಂದು ಸ್ವಲ್ಪ ಏನೋ ಜಮೀನೆಲ್ಲ ಐತಂತೆ, ಅಲ್ಲೊಂದು ಮನೆ ಮಾಡಿಕೊಂಡು ಅಲ್ಲೋಗಿದ್ದು ಬಿಡ್ತಾನೆ.
ಅದೇ ಅದೇ ಸರ್. ಹಾಂ ಹಾಂ
ಇಲ್ಲಿದ್ದರು ತಾನೆ ಅಂತ. ಆದ್ರೂ ಬಿಡಬೇಕಲ್ಲ, ಏನು ದೂರ ಏನಲ್ವಲ್ಲ ರಾಮೋಹಳ್ಳಿ, ತುಂಬ ದೂರ ಏನಲ್ವಲ್ಲ, ಮೋಟರ್ ಸೈಕಲಲ್ಲಿ ಹೋದರೆ ಅರ್ಧ ಗಂಟೆಯಲ್ಲಿ ಹೊರ್ಟೋಗ್ಬಿಡ್ಬೋದು. ಅಲ್ಲೋಗಿ ಉಳ್ಕೊಳ್ತಾನೆ. ಅಂದರೆ ಚಟುವಟಿಕೆಗಳು ಮತ್ತು ತಕ್ಷಣಕ್ಕೆ ಅವನು ಕೃತ್ಯಗಳಿಗೆ ಸಿಗಲ್ಲ, ಅಲ್ಲೇ ಇರ್ತಾನೆ ಅವನು. ಅದಾಗೇನಾಗಿರ್ತದೆ, ಆ ಸಮಯಕ್ಕೆ ಇಲ್ಲಿ ನಮ್ಮ ಏನು ತಿಮ್ಮೇನಹಳ್ಳಿನಲ್ಲಿ ಇವ್ರು ಯಾರೂ ರೌಡಿಗಳಾಗಿರೋದಿಲ್ಲ, ಅಂದರೆ ಪುಂಡ್ರುಗಳಾಗಿರ್ತಾರೆ ಅಷ್ಟೇ. ಹಣಕಾಸು ಸಿಗುತ್ತೆ ನೋಡಿ, ಮನೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಓಡಾಡುತ್ತೆ, ಆಮೇಲೆ ಏನು ಕಾಸಿಗೆ ತೊಂದರೆ ಇಲ್ಲ, ಎಲ್ಲ ಆ ಭಾಗದಲ್ಲಿರ್ತಕ್ಕಂಥ ಏನೇ ಸಣ್ಣ ಪುಟ್ಟ ಏನೇ ಆದರೂ ಬಂದು ಇವ್ರಿಗೆ ಒಂಥರ ಏನು ಇದರೊಳಗಡೆ ಯಾವುದು ನಮ್ಮ ತಾಲಿಬಾನ್ ಒಳಗಡೆ ಯಾರೋ ಒಬ್ಬ ಮುಖ್ಯಸ್ಥ, ಏ ಹೊಡೆದಾಕ್ರೋ, ಏ ಅವ್ನು ಒಳಗಾಕ್ರೋ, ಈ ಥರ ಒಂದು ಇವ್ರಿಗೆ ಮನೋಪ್ರವೃತ್ತಿ ಇರ್ತದೆ.
ಕರೆಕ್ಟ್ ಕರೆಕ್ಟ್.
ಇವರ ಆ ಪಾಳೆಗಾರಿಕೆ ಹುಡುಗರುಗಳ ಹತ್ರ, ಈ ತಮ್ಮಯ್ಯನ ಹತ್ರ ಇವನು, ಆಮೇಲೆ ಇವನು ಗೋವಿಂದನ ಹತ್ರ, ಇವರೇ ಆ ಭಾಗದಲ್ಲಿ.
ಪಾಳೆಗಾರಿಕೆ ಒಂದು.
ಇವನು ಆ್ಯಕ್ಚುಲಿ ಬಂದು ಅವರ ಸೋದರ ಮಾವನ ಮಗ, ಅವರೆಲ್ಲ ಆ ಥರ ಸಂಬಂಧ ತಮ್ಮಯ್ಯನು ಮತ್ತು ಗೋವಿಂದನುವೇ. ಇವರೇನು ಇಬ್ಬರು ಸಡನ್ನಾಗಿ ಏನು ಗಲಾಟೆ ಮಾಡ್ಕೊಬಿಡಲ್ರು, ಒಟ್ಟಿಗೆ ಇರ್ತಾರೆ ಭಾಳ ದಿವಸ. ಈ ಸಮಯದಲ್ಲೂ ಅಷ್ಟೇ ಒಟ್ಟೊಟ್ಟಿಗೆ ಅಲ್ಲೆಲ್ಲ ವಿನಾಯಕ ಗಣಪತಿ ಕೂರಿಸ್ದಾಗಲೂ ಒಟ್ಟಿಗೆ ಮಾಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಎಲ್ಲ ಅವರೆಲ್ಲ ಒಟ್ಟೊಟ್ಟಿಗೆ ಸಾಥ್ ಕೊಟ್ಕೊಂಡು ಮಾಡ್ತಾ ಇರ್ತಾರೆ. ಆದರೆ ಜೊತೆಲಿರೋ ಹುಡುಗರುಗಳು ಹೋಗಿ ಕಿಂಡ್ಲು ಮಾಡ್ಕೊಬಿಡ್ತಾರೆ ಆಚೆ.
ಹ್ಞೂ
ಹಾಗೆ ಇನ್ನೊಬ್ಬ ಒಂದು ಸಾರಿ ಒಂದು ತರಲೆ ಮಂಜ ಅಂತ ಅಲ್ಲೋಗಿ ಇವನು ಕೊತ್ವಾಲನ ಹುಡುಗರುಗಳ ಜೊತೆ ಕೊತ್ವಾಲನ ಜೊತೆನೇ ತರಲೆ ಮಾಡ್ಕೊಂಡಿರ್ತಾನೆ. ಯಾವಾಗ ಈ gidi gidi krishna ಈ ರೌಡಿ ಪೂರ್ಣವಾಗಿ ಈ ಘಟನೆಗೆ ಮೊದಲು, ಹಾಗೆ ಯಾರೆಲ್ಲ ಹೋಗಿ ಅದನ್ನೆಲ್ಲನೂ ಆಮೇಲೆ ಇವನು ಹೋಗ್ತಾನೆ, ಸಮಾಧಾನ ಮಾಡ್ತಾನೆ, ಇಂಥವನ್ನೆಲ್ಲ ಮಾಡಬೇಕಾಗುತ್ತೆ. ಇವ್ರೇನು ಮಾಡ್ತಾರೆ ಈ ಸಮಯದಲ್ಲಿ ಇದನ್ನು ಮಾಡಿಕೊಂಡು ಈ ಎಲ್ಲ ಪುಂಡ್ರ ಗ್ಯಾಂಗ್ ಆಗಿಬಿಡ್ತದೆ ಅಲ್ಲಿ ಫುಲ್ ಪೂರ್ತಿ ಒಳಗಡೆ ಎಲ್ಲ. ಅಲ್ಲಿ ಈ srirampura kitty ಇರ್ತಾನೆ ನೋಡಿ, ಈ ಶ್ರೀರಾಮ್ಪುರದ ಕಿಟ್ಟಿ ತಮ್ಮ ಒಬ್ಬ ಅನಂತ ಅಂತಿರ್ತಾನೆ. ಆ ಅನಂತರ ಕೆಲವಷ್ಟು ಹುಡುಗರುಗಳು ಮತ್ತು ಕೆಲವು ಸಂಬಂಧಿಕರುಗಳು ಈ ಮಾರೇನಹಳ್ಳಿ ಮತ್ತು hosahalli ಕಡೆ ಸ್ವಲ್ಪ ಸಂಬಂಧ ಇರ್ತದೆ. ಮತ್ತು ಬ್ಯಾಡ್ರನ್ಪುರ ಬರುತ್ತೆ ನೋಡಿ, ಅಲ್ಲಿ ಆ ಬ್ಯಾಡ್ರನ್ಪುರದ ಕಡೆ ಎಲ್ಲ ಈ ಕಿಟ್ಟಿಗಳ ಒಂದಷ್ಟು ಹುಡುಗರುಗಳಿರ್ತಾರೆ. ಮತ್ತು ಕೆಲವಷ್ಟು ಆ ಹುಡುಗರುಗಳಿರ್ತಕ್ಕಂಥ ಐರನ್ ಮಾಡುವಂಥದ್ದು, ಈ ಬಟ್ಟೆಗಳಿಗೆ ಐರನ್ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥವ್ರು ಸುಮಾರು ಜನ ಅವನಿಗೆ ಪರಿಚಯ ಇರ್ತಾರೆ.
ಕಿಟ್ಟಿ ತಮ್ಮನಿಗೆ.
ಹಾಂ, ಅವನು ಕಿಟ್ಟಿ ತಮ್ಮನಿಗೆ ಅವನು ಇವ್ರ ಹತ್ರ ಯಾರು ಹರಿ, ಶಿವ, ಈ ಹರಿ ಇವನು, ಆಮೇಲೆ ಪರಮೇಶಿ, ಆಮೇಲೆ ಕೊಕ್ರೆ ಶಿವ, ಇವರೆಲ್ಲ ಈ ಮಾರುತಿದು ಒಂದು ಮೊದಲೊಂದು ಗಲಾಟೆ ಹೇಳಿದೆ ನೋಡಿ ಸ್ಲಮ್ ಒಳಗಡೆ.
ಹ್ಞೂ
ಆ ಗಲಾಟೆ ಆದಮೇಲೆ ಹೋಗಿ ಅಲ್ಲಿಗೆ ಹೋಗಿ ಗೋವಿಂದ ಗಲಾಟೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಇನ್ನು ಯಾವುದೋ ಬೇಡಪ್ಪ ರಾಮಾಯಣ, ಯಾಕೆಂದರೆ ಪೊಲೀಸವ್ರು ಕರೆದ್ಬಿಟ್ಟು ಅವನಿಗೆ ನೋಡು ಭಾಳ ವಾರ್ನ್ ಮಾಡ್ತಾರೆ, ಹಿಂಗೆಲ್ಲ ಮಾಡ್ಕೋಕೆ ಹೋಗ್ಬೇಡ, ನೀವೆಲ್ಲ ಮರ್ಯಾದಸ್ಥರು ಕುಟುಂಬ ಇವು, ಇದ್ರಲ್ಲಿ ತಿಮ್ಮೇನಹಳ್ಳಿನಲ್ಲಿ ನಿಮಗೆಲ್ಲ ಒಳ್ಳೆ ನಿಮ್ಮ ತಾತೀರ್ಗಳು, ನೀವೆಲ್ಲ ಜಮೀನ್ದಾರರುಗಳು, ಎಂಥ ಹೆಸರುಗಳಿದೆ ನಿಮಗೆಲ್ಲ ಈ ಭಾಗದಲ್ಲಿ, ಇಷ್ಟೆಲ್ಲ ಜಮೀನುಗಳು, ಇಷ್ಟೆಲ್ಲ ಪ್ರಾಪರ್ಟಿಗಳು, ಏನಕ್ಕೆ ಬೇಕಿದೆಲ್ಲ ಎಲ್ಲ ಈ ಥರ ಎಲ್ಲ ಹೋಗಿ ಹೋಗಿ ಯಾರ್ಯಾರೋ ಅಲ್ಕಾಗಳ ಜೊತೆ ಎಲ್ಲ ಸಿಗಾಕೊಂಡು ತಗಲಾಕೊಂಡು ಬದಲಾವಣೆ ಮಾಡ್ಕೊಳ್ಳಿ ಜೀವನನ. ಏನು ಯಾರೋ ಬಂದು ಹೇಳ್ತಾನೆ ಅಂತ ನೀವೆಲ್ಲ ಅದಕ್ಕೆ ಯಾಕೆ ಪಾತ್ರದಾರ ಆಗ್ಬಿಡ್ತೀರಿ? ಹಾಗೆ ಹೀಗೆ ಕರೆದು ಅವ್ರಿಗೆಲ್ಲ ಹೇಳ್ತಾರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲ, ಬೇಡ ಬಿಟ್ಬಿಡಿ, ಜೀವನ ಹಾಳಾಗೋಗ್ಬಿಡ್ತಾವೆ ನಿಮ್ಮೆಲ್ಲ, ಭಾಳ ಅವ್ರಿಗೆಲ್ಲ ತುಂಬ ಹೇಳಿದ್ದಾರೆ. ಯಾಕೆಂದರೆ ಇವರು ದುಡ್ಡುಗೋಸ್ಕರ ರೌಡಿಸಮ್ ಮಾಡ್ತಾಯಿದ್ದಾರೆ, ಅದು ಬೇರೆ ವಿಚಾರ.
ಕರೆಕ್ಟ್.
ದುಡ್ಡಿಗೆ ರೌಡಿಸಮ್ ಮಾಡ್ತಾ ಇರುವಂಥವ್ರು, ಎಕ್ಸ್ಟ್ರಾಷನ್ ಮಾಡ್ತಾ ಇರ್ತಕ್ಕಂಥದ್ದು, ಹಫ್ತಾ ವಸೂಲಿ ಮಾಡ್ತಾ ಇರ್ತಕ್ಕಂಥವ್ರು ಬೇರೆ ಥರ ಡೀಲ್ ಮಾಡುವಂಥದ್ದು. ಬಟ್ ಈ ಥರದವ್ರು ಯಾಕೆ ಮಾಡ್ತಾ ಇದ್ದಾರೆ, ಇದು ಏನಕ್ಕೆ ಬೇಕು ಈ ಮುಂಡೆ ಮಕ್ಕಳಿಗೆ ಅಂದಾಗ ಅವ್ರಿಗೊಂದು ಆಪ್ಷನ್ಸ್ ಎಲ್ಲ ಕೊಡಬೇಕಲ್ಲ ಪೊಲೀಸವ್ರಿಗೆ. ಬೇಡ ನಿಮ್ಮಿಂದ ಯಾಕೆ ಅವ್ರು ನಿಮ್ಗೆ ಬರೋದೇ ಬೇಡ ನಿಮ್ಮ ಹತ್ರ. ಅವರು ಬೆಳಗ್ಗೆ ಎದ್ದು ನಮಗೆ ಅವ್ರದ್ದು ಇಡ್ಲಿಗೆ ಸಾಂಬಾರ್ಗೆ ಆಗಲೇ ಬಂದು ನಿಂತಿರ್ತಾರೆ ಇವ್ರ ಹತ್ರ ಬೆಳಗ್ಗೆ ಎಲ್ಲ ಸುತ್ತ.
ಈ ಸಾಣೆಗುರುನಹಳ್ಳಿಯಿಂದ, ಈ ಕಡೆ ಕಮಲಾನಗರದಿಂದ, ದಾಸರಹಳ್ಳಿಯಿಂದ ಎಲ್ಲ ಕಡೆಯಿಂದನೂ ಬಂದು ನಿಂತ್ಕೋತಾರೆ ಅಲ್ಲಿ. ಅಲ್ಲಿ ಒಂದು ಆ ಕಡೆ ಸೈಡು ಒಂದು ಇದಿರ್ತದೆ, ಏನು ಮಂಟಪ, ರಾಜ್ಕುಮಾರ್ ಮಂಟಪ ಅಂತ ಮಾಡ್ಕೊಂಡಿರ್ತಾರೆ. ಅದು ಇದು ಏನಾದ್ರು ಆಟ ಆಡೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಅವರು ಕನ್ನಡ ಸಂಘ ಮಾಡಿಕೊಂಡು ಅಣ್ಣವ್ರದ್ದೊಂದು ಬೋರ್ಡ್ ಹಾಕ್ಕೊಂಡು ಅಲ್ಲಿ ಒಂದು ಜಾಗ ಮಾಡ್ಕೊಂಡಿರ್ತಾರೆ. ಎಲ್ಲ ಅಲ್ಲಿಗೆ ಬಂದ್ಬಿಡ್ತಾರೆ. ಅಲ್ಲಿ ಯಾರ್ಯಾರು ಎಷ್ಟು ಜನ ಬಂದಿದ್ದಾರೋ ಅಂದರೆ ಅಲ್ಲಿ ಒಂದು ಹೋಟ್ಲ್, ಜಗನ್ ಹೋಟ್ಲ್ ಅಂತ ಇರ್ತದೆ. ಆ ಬರೋದು, ಬರ್ಸೋದು, ತಿಂತಾ ಇರೋದು ಅವರು. ಇಡ್ಲಿ ಸಾಂಬಾರು ಏನು ಬೆಳಗ್ಗೆ ಎದ್ದ ಅಂದರೆ ಟಿಫನ್ ಸೆಂಟ್ರ್ ಅದು ಎಲ್ಲ ಬಂದ್ಬಿಟ್ಟು ಎಷ್ಟು ಜನ ತಿಂದಿದ್ದಾರೋ ಹಾಂ ಕಾಸು ಕೊಡ್ತಾರೆ ಇವರು. ಈ ಥರ ಈ ಗೋವಿಂದ ಮತ್ತು ತಮ್ಮ ಎಂದು ಅಡ್ಮಿನಿಸ್ಟ್ರೇಷನು. ಅವಾಗೇನಾಗುತ್ತೆ, ಈ ಅನಂತ್ ಇರ್ತಾನೆ ನೋಡಿ, ಯಾರು ಶ್ರೀರಾಮ್ಪುರದ ಕಿಟ್ಟಿ ಅವನಿಗೆ ಅಲ್ಲಿ ಇವನೊಬ್ಬ ಯಾರೋ ಒಬ್ಬ ಬಾಂಡ್ ಅಂತ ಇವ್ರ ಕಡೆ ಅವನು ಇರ್ತಾನೆ, ಒಂದು ಹುಡುಗ ಬಾಂಡ್ ಅಂತ, ಅವನಿಗೆ ರವಿ ಅಲಿಯಾಸ್ ಬಾಂಡ್ ಅಂತ ಕರೀತಾರೆ.
ಕಿಟ್ಟಿ ತಮ್ಮ. ಹಾಂ, ಬಾಂಡ್ ಅಂತನಾ?
ಅವನಿಗೆ ಅವನು ಕಡೆ ಒಂದು ಹುಡುಗ ಅತ್ತಿಗುಪ್ಪೆ ಬರುತ್ತೆ ನೋಡಿ, ಅಲ್ಲಿ ಡೌನಲ್ಲಿ ಒಂದು ಯಾವುದೋ ಸಂಪಿಗೆ ಮರ ಬರುತ್ತಂತೆ, ಅಲ್ಲೇನೋ ಐರನ್ ಅಂಗಡಿ ಐರನ್ ಅಂಗಡಿ ಇಟ್ಕೊಂಡಿರ್ತಾನೆ.
ಓಕೆ, ಯಾರ ಕಡೆ ಹುಡುಗ ಇವನು?
ಇವನು ಬಾಂಡ್ ಕಡೆ ಹುಡುಗ, ಬಾಂಡ್ ರವಿ ಕಡೆಯವನು.
ಬಾಂಡ್ ಕಡೆ ಹುಡುಗ. ಬಾಂಡ್ ರವಿ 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 ಹಾಂ,
ಅವ್ರದ್ದು ಕೆಲವು ಜನ ಈ ಅನಂತು ಕಡೆಯವರು ಕೆಲವು ಜನ ಇದು ಅಲ್ಲಲ್ಲಲ್ಲೇ ಹುಡುಗರುಗಳಿದ್ದರು. ಈ ಐರನ್ ಅಂಗಡಿಗಳು ಹಾಕ್ಕೊಳ್ಳುವಂಥದ್ದು ಅದು ಇದು ಇವೆಲ್ಲ ಒಂದು ಸಣ್ಣ ಪುಟ್ಟ ಅದಕ್ಕೆಲ್ಲ ಇವ್ರು ಸಾತ್ಕೊಳ್ಬೇಕು, ಇಲ್ಲಾಂದ್ರೆ ಅಷ್ಟು ಸುಲಭಕ್ಕೆ ಹಾಕೋಕ್ಕಾಗಲ್ಲ, ಏರಿಯಾಗಳಲ್ಲಿ ಬಿಡಲ್ರು. ಆ ಐರನ್ ಮಾಡೋಕ್ಕೆ ಆಗಲಿ, ತರಕಾರಿ ಗಾಡಿ ನಿಲ್ಸ್ಕೊಳ್ಳೋಕ್ಕೆ ಆಗಲಿ, ಅದೇ ಅದೊಂದು ದೊಡ್ಡದೊಂದು ಮಾಫಿಯಾ ಇದೆ. ಅದೇನಾಗುತ್ತೆ, ಅಲ್ಲಿ ನಿಲ್ಸ್ಕೊಂಡಿದ್ದಾಗ ಏನಾಗುತ್ತೆ, ಅವನ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಇತ್ತಲ್ಲ, ಅವನಿಗೊಂದು ಸ್ವಲ್ಪ ವ್ಯಾಪಾರ ಕಮ್ಮಿ ಆಯಿತು. ಯಾರು? ಈ ಅನಂತು ಕಡೆ ಹುಡುಗನಿಗೆ.
ಓಕೆ ಓಕೆ.
ಆವಾಗ ಅವನಿಗೆ ಬಂದು ಇವನು ರೋಪ್ ಹಾಕಿದ್ದೆ ನಾನಂತ, ಏಯ್ ನೀನೇನೋ ಇಲ್ಲಿ ಎಷ್ಟು ದಿವಸದಿಂದ ಬಂದು ನಿಂತ್ಕೊಂಡೆ, ಅವನಿಗೆ ವ್ಯಾಪಾರ ಆಗೋದು ಬೇಡ ಹಾಗೆ ಹೀಗೆ ಅಂತೇಳಿ ಸಣ್ಣದೊಂದು ಸ್ಕಫಲ್ ಆಗಿ ನೀನು ನಾಳೆಯಿಂದ ಇಟ್ಟರೆ ನೀನು ಪ್ರಚಾರ ಬಿಡಿಸ್ಬಿಡ್ತೀವಿ ಅಂತೇಳ್ಬಿಟ್ಟು ಒಂದು ರೋಪ್ ಹಾಕ್ತಾನೆ ಅನಂತ ಇವನಿಗೆ, ಈ ಬಾಂಡು ರವಿ ಹುಡುಗನ ಕಡೆಗೆ.
ಹ್ಞೂ ಹ್ಞೂ
ಇವನೇನು ಮಾಡ್ತಾನೆ, ಅವನು ಹೋಗಿ ಆ ಬಾಂಡ್ಗೆ ಹೇಳ್ತಾನೆ ಹಿಂಗಿದೆ ಅಂದ್ಬಿಟ್ಟು ಅಂತ. ಹೌದಾ, ಎಲ್ಲ ನಾನು ಅವನೇ ನಮ್ಮ ಏರಿಯಾದಲ್ಲಿ ಬಂದು ಅವನ ಮಗ ಅಲ್ಲಿ ಅವನು ಶ್ರೀರಾಮ್ಪುರದವನು, ಅವನು ಇಲ್ಲಿಗೆ ಯಾಕೆ ಬರ್ತಾನೆ ಅವನು, ಎಲ್ಲಿದ್ದಾನೆ ನೋಡೋ ಅಮ್ಮನ ಅವನಿಗೆ. ಇದನ್ನು ಹೋಗಿ ಗೋವಿಂದ ಹತ್ರ ಹೇಳ್ತಾನೆ, ಏ ಇವೆಲ್ಲ ಏನರಲ್ಲೋ ನನ್ನ ಮಕ್ಕಳ, ನೀವು ಬೆಳಗ್ಗೆ ಎದ್ದಂದ್ರೆ ಬರೀ ಇಂಥವೇ ತಗೋತಿರಲ್ರೋ, ಏನು ಇವೆಲ್ಲ ಸಣ್ಣ ಪುಟ್ಟ ಇವೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು ಬಿಡು, ಅದೇನು ಹೇಳೋಣ ಶ್ರೀರಾಮ್ಪುರದ ಕಿಟ್ಟಿಗೆ ಹಿಂಗಿದೆ ನೋಡಿ, ನಿಮ್ಮ ತಮ್ಮ ಬಂದು ಹಿಂಗೆಲ್ಲ ತಲೆ ಮಾಡೋ ಹಿಡ್ಕೊಂಡು ಒದೀತಾನೆ, ಇದೆಲ್ಲ ನೀವೆಲ್ಲ ಈಗ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸುಮ್ಮನೆ. ಇವ್ನು ಕರೆದು ಎಲ್ರಿಗೂ ಹೇಳವನೆ, ಆದರೂ ಈ ಮುಣೆ ಮಕ್ಕಳು ಬಿಡ್ಬೇಕಲ್ಲ, ಹುಚ್ಚು ಹೋದದೇನು ಹುಚ್ಚು ನಾಯಿ ಹೊಡೆದಂಗೆ ಹೊಡೆದಾಕ್ಬಿಟ್ಟವ್ರು ಅವನಿಗೆ, ಅನಂತುಗೆ.
ಯಾರಿಗೆ? ಅನಂತ್ಗೆ. ಹಾಂ,
ಹೊಡೆದ ತಕ್ಷಣ ಏನಾಗೋಯ್ತು, ಇವ್ರಿಗೆಲ್ಲ ಭಯ ಶುರು ಆಗೋಯ್ತು. ಅವನು ಐರನ್ ಅವನು ಖಾಲಿ ಮಾಡ್ಕೊಂಡು ಹೊಂಟೋಗ್ಬಿಟ್ಟ. ಅಲ್ಲಿ ಆಮೇಲೆ ಗೊತ್ತಾಯಿತು, ಅಲ್ಲೇ ಆ ಭಾಗದಲ್ಲಿ ಎಲ್ಲ ಸುಮಾರು ಹೆಚ್ಚು ಕಡಿಮೆ ಅದೇ ಒಂದು ಮಾಫಿಯಾ.
ಓಕೆ.
ಇವ್ರು ಎಲ್ಲೆಲ್ಲಿ ಎಲ್ಲೆಲ್ಲಿ ಇಡ್ಸವ್ರೆ ಐರನ್ ಅಂಗಡಿಗಳು, ಯಾವ್ಯಾವ ಜಾಗಗಳಲ್ಲಿ ಐರನ್ ಅಂಗಡಿಗಳಿದ್ದಾವೆ ಎಲ್ಲ ಅವಾಗ ಗೊತ್ತಾಗ್ತದೆ ಇವ್ರಿಗೆ. ಓಹೋ, ಇದೊಂದು ಐರನ್ ಅಂಗಡಿಗಳದು. ಆಮೇಲೆ ಎಳ್ನೀರು ಗೊತ್ತಲ್ಲ ನಿಮಗೆ, ಎಳ್ನೀರುಗಳು ಹಾಕ್ಸೋದು ಅದೊಂದು ಮಾಫಿಯಾ ಇದೆ. ಅವ್ರು ಹೇಳಿದ ಕಡೆನೇ ಅವ್ರು ಯಾರು ಬಂದಿರ್ತಾರಲ್ಲ ಅವರೇ ಹಾಕ್ಬೇಕು, ಎಳ್ನೀರು ಇಟ್ಕೋಬೇಕು ಮಾರೋದಕ್ಕೆ.
ಓಕೆ.
ಬೇರೆಯವ್ರು ಯಾರು ಬಂತು ಅಂತಂದರೆ ಇನ್ನೊಬ್ಬ ರೌಡಿಗಳು ಅಟ್ಕಾಯಿಸ್ಬಿಡ್ತಾರೆ. ಅವ್ರಿಗೆ ಎಳ್ನೀರು ಕೊಡಬೇಕು, ಅವ್ರಿಗೆ ತಿಂಗಳಿಗೆ ಇಷ್ಟು ಅಂತ ಕೊಡಬೇಕು, ಅವರೆಲ್ಲ ಅಲ್ಲಿ ಇಲ್ಲಿದ್ದಾರೆ ದೇವಸ್ಥಾನಕ್ಕೆ ಗಿವಸ್ಥಾನಕ್ಕೆ ಎಲ್ಲರೂ ಅಲ್ಲಿ ಇಲ್ಲಿ ಹೋಯ್ತು ಅಂತಂದರೆ ಗಾಡಿ ಮಾಡಿಕೊಡ್ಬೇಕು ಅವನು ಎಳ್ನೀರವನು, ಈ ಥರದ್ದೆಲ್ಲ ಭಾಳ ದಿವಸದಿಂದ ಇದೆ ಅದು. ಈಗಲೂ ಕೆಲವಷ್ಟು ಕಡೆ ಎಲ್ಲ ಪಾಪ ಎದುರ್ಕೊಂಡು ಎಳ್ನೀರಿನವರು ಈ ರೆಗ್ಯುಲರಾಗಿ ಎಳ್ನೀರು ಹಾಕ್ತಾರೆ ನೋಡಿ ಕಾರ್ನರ್ ಫುಟ್ಪಾತ್ಗಳಲ್ಲಿ, ಅವ್ರ ಹತ್ರ ವಸೂಲು ಮಾಡ್ತಕ್ಕಂಥದ್ದು ಈಗಲೂ ಇದೆ. ಅವಾಗಿಂದನೂ ಸಹ ಈ ಐರನ್ದು ಮೊದಲು ಅವಾಗ ಎಲೆಕ್ಟ್ರಿಕಲ್ ಐರನ್ ಇರಲಿಲ್ಲ, ಗೊತ್ತಲ್ಲ ನಿಮಗೆ, ಬರೀ ಇದ್ದಿಲ್ಲ ಐರನ್ನು ಆವಾಗ ಪೂರ್ತಿ.
ಅದು ಇದ್ಲಿ.
ಆ ಐರನ್ ಈ ಸಿಕ್ಕಾಪಟ್ಟೆ ಜನ ಏನು ಮಾಡ್ತಾಯಿದ್ರು, ಯಾರೂ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ ನೋಡಿ ಐರನ್ಗಳನ್ನ. ಇವ್ರನ್ನೇ ಆಶ್ರಯ ಆಗಿತ್ತು ಆವಾಗ ಬೆಂಗಳೂರು ಸಿಟಿನಲ್ಲಿ ಜಾಸ್ತಿ. ಆವಾಗೆಲ್ಲ ಐರನ್ನು, ಎಲೆಕ್ಟ್ರಿಕಲ್ ಐರನ್ನು ಇನ್ನೂ ಪ್ರಚಲಿತದಲ್ಲಿರಲಿಲ್ಲ, ತುಂಬ ಕಾಸ್ಟ್ಲಿ ಇದ್ದು, ಭಯ ಬೀಳ್ತಿದ್ರು, ಕರೆಂಟ್ ಹೊಡಿತವೆ, ಶಾಕ್ ಹೊಡಿತವೆ ಅಂತೇಳಿ ಅಂತ. ಆ ಕಾರಣಕ್ಕೆ ಸಿಕ್ಕಾಪಟ್ಟೆ ಬಿಸ್ನೆಸ್ ಆಗ್ತಿತ್ತದು.
ಓಹೋ ಹೋ.
ಒಂದೊಂದು ಮಿನಿಮಮ್ ಒಂದೊಂದು ರೋಡಲ್ಲಿ ಎರಡು, ಒಂದೊಂದು ಕಾರ್ನರ್ ಎಲ್ಲೋದ್ರೂ ನಿಮಗೆ ಐರನ್ ಅಂಗಡಿಗಳು ಕಾಣಿಸ್ತಾ ಇತ್ತು ಆಗ.
ಕರೆಕ್ಟ್ ಕರೆಕ್ಟ್.
ಅದಾದಮೇಲೆ ಕಾಲಾಂತರದಲ್ಲಿ ಏನಾಗ್ತು, ಅದು ಹೋಗ್ತಾ ಹೋಗ್ತಾ ಬೇರೆ ನಮ್ಮ ಸಣ್ಣ ಸಣ್ಣ ಐರನ್ ಬರೋಕ್ಕೆ ಶುರುವಾದೋ, ಜನನೇ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು, ಲಾಂಡ್ರಿಗಳು ಓಪನ್ ಮಾಡಿಬಿಟ್ಟು ತುಂಬ ಹ್ಯೂಜ್ ಲಾಂಡ್ರಿಗಳು, ಅದಕ್ಕೊಂದಷ್ಟು ಜನ ಎಲ್ಲ ಹೋಗಕ್ಕೆ ಶುರು ಮಾಡಿದ್ರು ಶ್ರೀಮಂತರುಗಳು. ಈಗೆಲ್ಲ ಅದು ಡಿಸ್ಪರ್ಸ್ ಆಗ್ತಾ ಬಂತು. ಬಟ್ ಅವಾಗ ಅದು ಭಾಳ ದೊಡ್ಡ ಮಾಫಿಯಾ ಐರನ್ ಲಾಂಡ್ರಿದು. ಅದು
ಓಕೆ. ಹ್ಞೂ ಹ್ಞೂ
ಸುಮಾರು ಅಂಥದ್ದು ಈ ಭಾಗ ಮತ್ತು ಮಹಾಲಕ್ಷ್ಮಿ ಲೇಔಟ್ ಕಡೆ ಮತ್ತು ಆ ಕಡೆ ಎಲ್ಲನೂ ಈ ಅನಂತು ಮ್ಯಾನೇಜ್ ಮಾಡ್ತಾ ಇದ್ದದೆಲ್ಲ ಫುಲ್ಲು. ಆವಾಗ ಪೊಲೀಸವ್ರಿಗೆ ಗೊತ್ತಾಯಿತು, ಓಹೋ ನನ್ನ ಮಕ್ಕಳ ಏನೇ ಅವ್ರ ಕತೆ ಇದು, ಯಾರ್ಯಾರು ನಾವು ಕೂರಿಸ್ತಾರೋ ಆ ಜಾಗಗಳಲ್ಲಿ ಎಲ್ಲ ಮೇಂಟೈನ್ ಮಾಡ್ಕೊಂಡಿರೋದು, ಅವ್ರಿಗೆ ತಿಂಗಳಿಗಿಷ್ಟು ಅಂತ ಕಾಸು ಕೊಡುವಂಥದ್ದು ಅವ್ರಿಗೆ ರೆಗ್ಯುಲರಾಗಿ. ಯಾರು ಸುಮಾರು ನೂರಾರು ಅಂಗಡಿಗಳಿಟ್ಟು ಅವರು ಮೇಂಟೈನ್ ಮಾಡಿಬಿಡ್ತಾರೆ, ಗೊತ್ತೇ ಆಗಲ್ಲ. ಪ್ರೊಟೆಕ್ಷನ್ ಕೊಟ್ಕೊಂಡಿರೋದು. ಅವರು ನಮ್ಮ ಸಂಬಂಧಿಕ, ನಮ್ಮ ರಿಲೇಷನು, ಅಕ್ಕನ ಮಗ, ತಮ್ಮನ ಮಗ ಹೇಳ್ಕೊಂಡು ಏರಿಯಾಗಳಲ್ಲೆಲ್ಲ ಅವ್ರದ್ದು ಹಿಡಿತದಲ್ಲೇ ಇದ್ದು ಬಿಡ್ತಾರೆ ಪೂರ್ತಿ. ಇದರಲ್ಲೂ ಹಿಂಗಾಗುತ್ತೆ ಅಂತ ಅಲ್ಲಿಯವ್ರಿಗೆ ಸಾಮಾನ್ಯವಾಗಿ ಅದು ಗೊತ್ತಿಲ್ಲದೆ ಇರೋರ್ಗೆ ಗೊತ್ತಾಗಲ್ಲ. ಆ ಮಟ್ಟಕ್ಕೆ ಒಂಥರ ಅಶರೀರವಾಗಿ ನಡೀತಾ ಇರ್ತದೆ, ಗೊತ್ತಾಗದೇ ಇರೋ ಥರ. ಅದೊಂದು ದೊಡ್ಡ ಐರನ್ ಮಾಫಿಯಾ ಆವಾಗ ಭಾಳ ದೊಡ್ಡದು ನಡೆದು ಇವ್ರಿಗೆ ದೊಡ್ಡ ಗಲಾಟೆ ಆಯಿತು. ಆಮೇಲೆ ಇದು ಇವನಿಗೆ ಗೊತ್ತಾಯಿತು, ಶ್ರೀರಾಮ್ಪುರದ ಕಿಟ್ಟಿಗೆ ಹಿಂಗೆ ತಮ್ಮನ್ನು ಹೊಡೆದ್ಬಿಟ್ಟಿರ್ತಕ್ಕಂಥದ್ದು. ಅವನನ್ನು ಅಲ್ಲಿ ಬಸವೇಶ್ವರ ನಗರದಲ್ಲಿ ಒಂದು ಯಾವುದು ಕಮಲಾ ನರ್ಸಿಂಗ್ ಹೋಮ್ ಅಂತ ಒಂದು ಬರುತ್ತೆ, ಅಲ್ಲಿ ಅಡ್ಮಿಟ್ ಮಾಡಿ ಅವನಿಗೆ ಇಲ್ಲಿ ದವಡೆಗೆ ಇಲ್ಲಿ ಹೊಡೆದ್ಬಿಟ್ಟು ಒಳಗಡೆ ಎಲ್ಲ ಡ್ಯಾಮೇಜ್ ಮಾಡಿಬಿಟ್ಟಿದ್ರು ಅವನ ತಮ್ಮನಿಗೆ. ಆವಾಗ ಅವನು ಒಂದು ಹುಡುಗ, ಒಂದಷ್ಟು ಹುಡುಗರು ಕಟ್ಕೊಂಡು ಬಂದವನೇ ಅವನು,
ಹ್ಞೂ. ಯಾರು? ಕಿಟ್ಟಿ.
ಕಿಟ್ಟಿ ಬಂದಾಗ ಇದರಲ್ಲಿ ಸಾಣೆಗುರುವಿನಲ್ಲಿ ಬರಬೇಕಾದಾಗ ಸಾಣೆಗುರುವಿನಲ್ಲಿ ಅವನು ಭಾಳ ಬೇಕಾಗಿರ್ತಕ್ಕಂಥ ಒಬ್ಬವನಿದ್ದ.
ಹ್ಞೂ.
ಅಲ್ಲಿ ರಾಮಮೂರ್ತಿ ಅಂತೇಳಿ ಅಂತ ಒಬ್ಬ ಒಂದು ಹುಡುಗ ಇದ್ದ. ಅವ್ನು ಮೂರ್ತಿ ಮೂರ್ತಿ ಅಂತ ಕರಿತಿದ್ರು ಅವನಿಗೆ, ಕರ್ಲಿ ಮೂರ್ತಿ ಅಂತ. ಅವನಿಗೆ ತುಂಬ ಕೂದಲೆಲ್ಲ ಕರ್ಲಿ ಇತ್ತು, ಕರ್ಲಿ ಮೂರ್ತಿ ಅವನು. ಕರ್ಲಿ ಮೂರ್ತಿ ಕರೆದವನೇ, ಬಾ ಹೋಗೋಣ ನೋಡಿ ಹಿಂಗೆ ತಮ್ಮನಿಗೆ ಹೊಡೆದು ಈ ಥರ ಮಾಡಾಕ್ಬಿಟ್ಟವ್ ನಮ್ಮ ಮಗ ಅವ್ನು ಬಾಣು, ಅವ್ರು ಏನು ಹಿಂಗಾಗ್ಬಿಟ್ರೆ ಹಿಂಗೆ, ನಾವು ಇದ್ವಲ್ಲ ಮಾತಾಡ್ಬೋದಾಗಿತ್ತಲ್ಲ, ಇದಾಗ್ಬಿಡ್ತು ಅವ್ರಿಗೆ, ನಮ್ಮ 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 ಭಯನೇ ಇಲ್ಲ ನೋಡು ಅವ್ರಿಗೆ, ಹಾಗೆ ಹೀಗೆ ಬಾ ಅಂದ್ಬಿಟ್ಟು ಕರ್ಲಿ ಮೂರ್ತಿ ಹೇಳವನು ಅವನು, ನೋಡು ನೀನು ಅಂದ್ಕೊಂಡಂಗೆ ನೀನು ಅಲ್ಲಿಗೆ ತಿಮ್ಮೇನಹಳ್ಳಿನಲ್ಲಿ ಹೋಗ್ಬಿಟ್ಟು ಈ ಥರ ಹಿಂಗೆ ನೀನು ಹಾಗೆ ಹೀಗೆ ಅಲ್ಲಿ ಏನಾರ ಮಾಡೋಕ್ಕೋದ್ರೆ ನಿಮ್ಗೆ ಹಣನೂ ಕೊಡಲ್ರಲ್ಲಿ ತಿಳ್ಕೊಬಿಡು ಅಂತ ಕರ್ಲಿ ಮೂರ್ತಿ ಹೇಳವನೆ. ನಿಮ್ಗೆ ಸುಮ್ಮನೆ ಕೇಳಿದ್ದೀರ ಅಷ್ಟೇ, ಬಟ್ ಏನಾದರೂ ಅಲ್ಲಿ ಹೋಗಿ ನೀವು ಏನಾದರೂ ಯಾರಿಗಾರ ಮುಟ್ಟಿ ಆಗಲಿ ಹಿಂಗಾಯಿತು ಅಂತಂದರೆ ಅವ್ರುಗಳು ಅಲ್ಲಿ ಹೊಡಿಯಲ್ರು ಬಂದು ನಿಮ್ಮ ಮನೆಗಳು ನುಗ್ಗು ಬಂದು ಹೊಡಿತಾರೆ ಅವರು.
ಹ್ಞೂ ಹ್ಞೂ
ಆ ಮಟ್ಟದ ಧೈರ್ಯವಂತರವರು, ಆ ಮಟ್ಟದ ದೊಡ್ಡ ಸೈನ್ಯ ಇದ್ದಾರೆ ಅವರು, ಹುಡುಗರುಗಳಿದ್ದಾರೆ ಅವನಿಗೆ. ನೀ ಏನು ತಿಳ್ಕೊಂಡೆ ನೀನು, ಏನು ಇಲ್ಲಿ ಇಲ್ಲಿ ಬೆದರಿಸ್ಕೊಂಡು ನಾವೆಲ್ಲ ಮಾಡ್ತೀವಲ್ಲ ಎದುರಿಸ್ಕೊಂಡು ಈ ಭಾಗದಲ್ಲಿ ಮರಿಯಪ್ಪನಪಾಳ್ಯ, ಇಲ್ಲಿ ರಾಜೀವ್ನಗರ, ಈ ಕಡೆ ಹಿಂಗಲ್ಲ ಅದು, ಈ ಹರಿಶ್ಚಂದ್ರ ಘಾಟ್ ಕಡೆ ಅಲ್ಲೇ ಬೇರೆ ಥರ ಇರೋದು. ಅವ್ರು ಯಾರೂ ನಮ್ಮ ಥರ ರೌಡಿಸಮ್ ಮಾಡಲ್ಲ ಅವರು. ಅವ್ರು ಏನಾದರೂ ಮುರ್ತೋದ್ರು ಧ್ವಂಸಪುರಿ ಮಾಡಿಬಿಡ್ತಾರೆ ಅವರು ಅಂತ ಕರ್ಲಿ ಮೂರ್ತಿ ಹೇಳೋನು ಇವನಿಗೆ.
ಓಕೆ ಓಕೆ ಬಾಂಡ್ರಿ ಬಗ್ಗೆ ಮತ್ತು
ಪೂರ್ತಿ ಹರಿ, ಶಿವ, ಆಮೇಲೆ ಪರಮೇಶ್ ಅವನ ಬಗ್ಗೆ ಎಲ್ಲ, ಯಾವ ತಮ್ಮಯ್ಯ, ಇವರೆಲ್ಲ ಒಟ್ಟಿಗೆ ಅವನೆಲ್ಲ ಹುಡುಗರುಗಳು, ಇವನು ಹುಡುಗರುಗಳವರು. ಅವ್ರು ಹೇಳೇ ಹೇಳ್ತಾರೆ, ಬಿಡಲ್ಲ ನಿಮ್ಮನ್ನು ಚಿಂದಿ ಮಾಡಿಬಿಡ್ತಾರೆ. ಯಾವ ಕಾರಣಕ್ಕೂ ನೀನು ಈ ಇವನು ಮಾತು ಕಟ್ಕೊಂಡು ಅಲ್ಲೋಗಿ ಡಿಶ್ ಅಂತ ತಗೊಳಕ್ಕೆ ಹೋಗ್ಬೇಡ ರಾಮಾಯಣ. ಆಮೇಲೆ ಅವನು ಹುಚ್ಚ, ಅವನು ಗೊತ್ತಲ್ಲ, ಅವನು nayi govinda, ಅವನು ಬಂದ ಅಂದರೆ ಅಷ್ಟೇ ಮನೇನೇ ಒಡೆದು ಧ್ವಂಸಪುರಿ ಮಾಡಿಬಿಡ್ತಾನ ಅವನು.
ಓಕೆ, ಆ ಗೋವಿಂದಗೆ ಯಾಕೆ nayi govinda ನಾಯಿ?
ಹಾಂ, ಅವನಿಗೆ ನಾಯಿ ಪ್ರಿಯ ಅವನು.
ಹ್ಞೂ ಹ್ಞೂ
ಅಲ್ಲೊಂದು ಸಣ್ಣದೊಂದು ಗೂಡು ಕಟ್ಕೊಂಡು ಮನೆ ಮುಂದೆ ಒಂದು ಅಲ್ಲೆಲ್ಲ ರಸ್ತೆನಲ್ಲಿ ಊಟ ಇರಲ್ಲೋ, ಕಾಲು ಮುರಿದಾಕು ಇರ್ತವೆ, ಇಂಥ ನಾಯಿ ಎಲ್ಲ ತೊಗೊಬಂದು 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 ಅಲ್ಲಿ ಇಟ್ಕೊಂಡಿರ್ತಾನೆ, ಸಾಕುದವು ರೆಡಿ ಮಾಡಿ ಅವನ ಕಳಿಸ್ಕೊಡೋದಕ್ಕೆ ಅವನಿಗೆ nayi govinda ಅಂತಲೇ ಅವನಿಗೆ ಹೆಸರು ಕಟ್ಕೊಂಡಿರ್ತಾರೆ. ಆವಾಗ ಕರ್ಲಿ ಮೂರ್ತಿ ಹೇಳಿದ ತಕ್ಷಣವೇ, ಏನು ಇವನು ಹಿಂಗೆ ಹೇಳ್ತಾನಲ್ಲ ಅವನು, ಯಾರು ಯಾರ ಬಗ್ಗೆನೂ ಹೇಳ್ತಾ ಇರಲಿಲ್ಲ. ನನ್ನ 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 ಹವಾ ಹಿಂಗೆ, ನಂದು ಇಲ್ಲಿಂದ ಹಿಡಿದು ಬ್ಯಾಟ್ರನ್ಪುರದವರೆಗೂ ನನ್ನ ಹವಾ ಇದೆ, ಏನು ಹಿಂಗೆ ಹೇಳ್ಬಿಡ್ತಾನಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ, ಏ ಏನು ನೀನು ಹಿಂಗೆ ಮಾತಾಡ್ತೀಯೇ ಏನು ಅಂದರೆ ಇವನಿಗೊಂಥರ ಅವಮಾನ ಆದಂಗೆ ಆಗ್ಬಿಡ್ತು.
ಕರೆಕ್ಟ್.
ಅರೆ ಏನು ನನಗೆ ಇನ್ನೂ ಒಬ್ಬ ಪ್ಯಾರ್ಲಲಾಗಿ ಇದಕ್ಕಿಂಥ ಪಂಟ್ರುಗಳು ಬೆಳೆದ್ಬಿಟ್ಟಿದ್ದಾರಾ, ಏ ಹಾಗೆ ಹೀಗೆ ನೀನು ಬರ್ತೀಯ ಹೇಳು ಇಲ್ವಾ ಅಂತ ಅಂದ. ಆಮೇಲೆ ಅಣ್ಣ ನಾನು ಅವ್ರಿಗೆ ಚೆನ್ನಾಗಿದ್ದೀನಿ, ನಾನು ಬರ್ತೀನಿ ನಿಮ್ಮ ಜೊತೆ, ನಾನೇನು ಬರೋದಿಲ್ಲ ಅಂತ ಅನ್ನೋಂಗಿಲ್ಲ. ಬಟ್ ಅಲ್ಲೇನಾರ ಹಿಂಗೆ ಹೋಗಿ ರೋಪ್ಗದಾರ್ಕೆ ಮತ್ತು ಏನು ಹಿಂಗೆಲ್ಲ ಅಂತ ಅದು ಇದು ಏನಾರ ಏನಾಯಿತು ಅಂತ ಬೇಕಾದ್ರೆ ಗೋವಿಂದಣ್ಣನಿಗೋ ತಿಮ್ಮಯ್ಯನ ಅವ್ರನ್ನ ಕರ್ಸ್ಕೊಂಡು ಎಲ್ಲರೂ ಒಂದು ಕಡೆ ಮಾತಾಡೋಣ, ಅವ್ರ ಮನೆಗೆ ಹೋಗ್ಬಿಡೋಣ, ನೆಟ್ಟಕ್ಕೆ ಹಿಂಗೆ ಆಯ್ತಂತ ಎಲ್ಲ ಇದು ಮಾಡ್ಕೋಬೇಡಿ ಅಂತ. ಬಟ್ ಏನಾದರೂ ದೌರ್ಜನ್ಯ ಮಾಡಿಕೊಂಡು ಅವರು ಏನಾದರೂ ರೋಪ್ದಾರ್ಕೆ ಏನಾರು ಮಾಡ್ತು ಅಂತಂದರೆ ನಮ್ಮ ತಲೆಗಳು ಉಳಿಸಲ್ರು, ಎಲ್ಲ ಎತ್ಬಿಡ್ತಾರೆ, ಅಲ್ಲಿ ಕವರ್ ಮಾಡಿಬಿಡ್ತಾರೆ, ಎಲ್ಲ ಆಚೆ ಬರೋಕ್ಕಿಲ್ದಂಗೆ ನಮ್ಮನ್ನ ಅಂತ ಅವ್ನು ಮತ್ತೆ ಇನ್ನೊಂದು ಸಾರಿ ವಾರ್ನ್ ಮಾಡ್ತಾನೆ ಅವನಿಗೆ.
ಓಕೆ.
ಆಮೇಲೆ ಏನಾಗುತ್ತೆ, ಇವನು ಆಯಿತು ನೀನು ಬರೋದು ಬೇಡ ಬಿಡು, ನಾವು ಹೋಗ್ತೀವಿ ಅಂತೇಳ್ಬಿಟ್ಟು ಇವ್ರು ಬಂದವರಲ್ಲಿ ಎಲ್ಲಿ ಇದು ಬರುತ್ತೆ ನೋಡಿ, ಈಗ ಪವಿತ್ರ ಪ್ಯಾರಡೈಸ್ ಅಂತ ಒಂದು ಬಸವೇಶ್ವರ ನಗರದ ಒಂದು ಹೋಟ್ಲಿದೆ.
ಹೌದು.
ಅವಾಗೆಲ್ಲ ಇರಲಿಲ್ಲ, ಖಾಲಿ ಇತ್ತ ಜಾಗ. ಅಲ್ಲಿ ಬಂದು ಕೆಳಗಡೆ ಡೌನಲ್ಲಿ, ಆವಾಗ ರಸ್ತೆ ಚಿಕ್ಕದಾಗಿತ್ತು, ಇಳ್ಕೊಂಡು ಅಲ್ಲಿ ಇದ್ರದ್ದು ಇಂಡಸ್ಟ್ರಿಯಲ್ ಇದ್ದಾವೆ ಲೆಫ್ಟ್ ಸೈಡಲ್ಲೆಲ್ಲ ಫುಲ್ಲು. ಅಲ್ಲಿ ಇವ್ರ ಕಡೆಯವ್ರದ್ದು ಒಂದು ಜಾಗ ಇತ್ತು, ಅಲ್ಲಿ ಮರಗಳು ಅದು ಇದೆಲ್ಲ ಹಾಕ್ಕೊಂಡು ಹಾಂ ಅಲ್ಲಿ ಬಂದು ಏನಾರು ಕೂತ್ಕೊಂಡ್ರೆ ಆ ಜಾಗದಲ್ಲಿ ಮಾಗಡಿ ರೋಡೆ ಅದು ಮೂಲೆ.
ಓಕೆ. ಕಿಟ್ಟಿ ಕಡೆಯವ್ರದ್ದು. ಹ್ಞೂ ಹ್ಞೂ
ಅಲ್ಲಿ ಕೂರಿಸ್ಕೊಂಡು ಇವನು ಹುಡುಗನ ಕಡೆಯಿಂದ ಹಿಂಗೆ ಹಿಂಗೆ ಗೋವಿಂದಂಗೆ, ಏ ಗೋವಿಂದಂಗೆ ಹೇಳ್ಬಿಟ್ಪ, ಹಿಂಗಿಲ್ಲ ನಾವು ಇಲ್ಲಿದ್ದೀವಿ, ಸ್ವಲ್ಪ ಏನೋ ಮಾತಾಡ್ಬೇಕಂತ ಹೇಳ್ಬಿಟ್ಪ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಇವನು ಹೋಗಿ ಹೇಳಿದ್ದಾನೆ. ಆಯ್ ನಮ್ಮನ್ನು ಯಾರು ನೀನು ನನ್ನನ್ನು ಕರೀತಾ? ಅವನವನು ನಾವು ಯಾರು ಕರೀದವನು ನನ್ನನ್ನು ಕರೀತಾನೆ ಯಾರು? ಕಿಟ್ಟಿ. ಏಯ್ ನಾವು ನನ್ನ ಏರಿಯಾದಲ್ಲಿ ಬಂದು ನನ್ನನ್ನು ಕರೀತಾನೆ ಅವನು. ಹೇಳೋದು ಅವನಿಗೆ ಏನ ಅವನಿಗೆ ಕಡಿತದ ಅವನಿಗೆ, ಹಾಂ ಇಷ್ಟು ದೌರ್ಜನ್ಯನ ಅವನದು, ಅಷ್ಟಕ್ಕೆ ಲೆಕ್ಕ ಹಾಕ್ಕೊಳ್ಳಿ ಅವ್ನಿಗೆ ಯಾವ ಟೆಂಪರ್ ಇದೆ ಅಂದ್ಬಿಟ್ಟು ಅಂತ. ಅವನು ಆ ಥರ ಮನುಷ್ಯ.
ಹ್ಞೂ ಹ್ಞೂ
ಬಂದರೆ ನನ್ನ ಮನೆ ಸ್ಟ್ರೇಟಾಗಿ ಬರ್ಬೇಕಾಯ್ತು ಅವನು. ಅಲ್ಲಿ ಎಲ್ಲೋ ಕೂತ್ಕೊಬಿಟ್ಟು ನಿನ್ನನ್ನು ರಾಯಭಾರಿ ಕಳಿಸ್ತಾನ? ಹೇಳವನಿಗೆ ಹೋಗಿ, ಗೊತ್ತಾಯ್ತಲ್ಲ ಇವೆಲ್ಲ ನಮ್ಮ ಹತ್ರ ನಡಿಗಿಡಿದಿಲ್ಲ, ಇವೆಲ್ಲ ಹಿಂಗೆ ಈ ಥರದ್ದೆಲ್ಲ ಅಲ್ಲಿ ಇಟ್ಕೊಳ್ಳಿ ಬೇಕಾದ್ರೆ ಅವನು ಅದು ಯಾವುದೋ ಕಿತ್ತೋ ಸ್ಲಮ್ ಐತಲ್ಲ ಅಲ್ಲೋಗಿ ಇಟ್ಕೊಳ್ಳಿ ಅವ್ನು ದೌರ್ಜನ್ಯ, ಇಲ್ಲಿ ನಮ್ಮ ಹತ್ರ ಅವೆಲ್ಲ ನಡಿಗಿಡಿಗೋದಿಲ್ಲ, ಹೇಳಿ ಕಳಿಸ್ಬಿಟ್ರೆ ಏನು ದಾದಾಗಿರಿ ಇವೆಲ್ಲ ಹೇಳೋದಿಲ್ಲ ಅಂತ ಹೇಳ್ಬಿಡು ಹೋಗು ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಅಷ್ಟೊತ್ತಿಗೆ ಏನಾಗೋಯ್ತದೆ, ಇವನು ಕರಿ ನರಸಿಂಹ ಬಂದ್ಬಿಡ್ತಾನೆ.
ಕರಿ ನರಸಿಂಹ ಸರ್
ಇವನ ಅಸೋಸಿಯೇಟ್ಸೇ, ಸ್ಟಾಂಚ್ ಫಾಲೋಯರ್ಗಳು ಇವ್ರಿಗೆಲ್ಲ, ಗೋವಿಂದೊಂದು ಬಂತ ಕಡೆ ಏನಣ್ಣ ಏನಾಯಿತು, ಏನು ಸಮಾಚಾರ, ಏನಾಯ್ತಣ್ಣ ಏನು ಅಂತ.
ಕಿಟ್ಟಿದು ಯಾರ್ದು? ತಮ್ಮ ಗೋವಿಂದಂದು. ಓಕೆ.
ಆಮೇಲೆ ಯಾರೋ ಏನೋ ಅಣ್ಣ ಏನಾಯ್ತು ಹೇಳೋಣ. ಏನಿಲ್ಲ ಕಣೋ, ಅದೇ ಅಲ್ಲಿ ಏನೋ ಕಿಟ್ಟಿ ಬಂದಿದ್ದಂತೆ, ಅದೇನು ನಾನು ಇಲ್ಲಿದ್ದೀನಿ, ನನ್ನನ್ನು ನೋಡಿ ಇವನು ಕರೀಕೆ ಅಂತ ಬಂದಿದ್ದಾನೆ ಇವನು, ಅಲ್ಲ ಅಣ್ಣ ಕೂತಿದ್ದಾರೆ ನಿಮ್ಮನ್ನು ಕರೀತಾ ಇದ್ದಾರೆ ಅಂದ್ಬಿಟ್ಟು ಅಂತ. ಹಂಗೆ ಹೇಳಿದ ತಕ್ಷಣ ಮೊಗ್ಗಿ ಅವ್ನಿಗೆ ಹಿಡ್ಕೊಂಡಿದ್ದೇನು ಹುಚ್ಚನಾಗಿ ಹೊಡೆದಂಗೆ ಹೊಡೆದು ಬಿಡ್ತಾನೆ ಇವನು. ಇವ್ನು ಕರಿ ನರಸಿಂಹ ಇಂಥ ಹುಚ್ಚರೇ ಈಗೋಗಳು.
ಹ್ಞೂ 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 ಹ್ಞೂ
ಮೊನೆ ಅಣ್ಣನಿಗೆ ನೀನು ಕರೀಕ್ ಬಂದಿದ್ಯಾ, ನಿನ್ಗೆ ಅವನ ಯಾರೋ ಚಪ್ಪರ ಅವ್ನಿಗೆ ಏನು ಗೊತ್ತಿಲ್ಲ, ಹಿಂದೆ ಮುಂದೆ ಗೊತ್ತಿಲ್ಲ, ಬಂದ ಅಲ್ಲಿ ಕೇಳ್ಕೊಂಡು ಬಂದ ಗೋವಿಂದನ ಮನೆ ಎಲ್ಲಿ ಅಂತೇಳಿ ಒಳಗೋದ, ಸಿಗಾಕಬಿಟ್ಟ. ಊರು ಹೊಡೆದ ತಕ್ಷಣ ವಾರದ ಪಂಚ್ ಮಾಡಿ ಮುಖ ಮುಸುಡಿ ಎಲ್ಲ ಎಷ್ಟು ದಪ್ಪ ಮಾಡ್ಬಿಟ್ಟ.
ಹ್ಞೂ ಶಿಟ್. ಹ್ಞೂ
ಇನ್ನೊಂದು ಸೆಕೆಂಡ್ ಇದ್ರು ಹೋಗ್ಬಿಡುವ ಅವನು. ಎಲ್ಲ ಫುಲ್ ರಕ್ತ ಹಿಂಗೆಲ್ಲ ಇದು ಮಾಡ್ಕೊಂಡು ಹೋದ ಅಲ್ಲಿಗೆ. ಹೋಗ್ಬಿಟ್ಟಾದ್ಮೇಲೆ ಏನು ಏನಾಕ ಅವನಿಗೆ ಕಾಯ್ಕೊಂಡಿದ್ರಲ್ಲ, ನೋಡ್ಬಿಟ್ರು ಶಾಕ್ ಆಗ್ಬಿಡ್ತು ಅವ್ರಿಗೆ. ಏನಾಯಿತು? ಏನಿಲ್ಲ ಅಣ್ಣ, ಹೋದೆ ಹಿಂಗೆ ಕೇಳಿದೆ ನನಗೆ, ಹಿಂಗೆ ಅಲ್ಲಿ ಕಿಟ್ಟಿ ಅಣ್ಣ ಅವರಿದ್ದಾರೆ, ಕರೀತಾ ಇದ್ದಾರೆ, ಒಂದು ಮಾತೇನೋ ಮಾತಾಡ್ಬೇಕಂತೆ ಅಂತ ಅಂದ್ಬಿಟ್ಟು ಅಂತ. ನನ್ನ ಮೈಲಿ ಅವ್ರ ಮೈ ಮೇಲೆ ಬಿದ್ದುಬಿಟ್ರು ನನಗೆ, ನಮ್ಮ ನೀನು ಯಾವ ಒಂದು ಕರೀಕ್ ಲೋಪನೋ ಅಂತ. ಅಷ್ಟೊತ್ತಿಗಾಗಲಿ ಆಯ್ತು ಹೋಗಿ ಈತ್ಕಿರ್ತಾ ಇದ್ದಾರೆ, ಯಾರೋ ಮುಂದಣ ಕರಿಯ ಹಿಡ್ಕೊಂಡು ರಪ್ಪ ರಪ್ಪ ರಪ್ಪನ ಹೊಡೆದ್ಬಿಟ್ಟ ಅಣ್ಣ. ಫುಲ್ ಎಲ್ಲ ಅಲ್ಲೆಲ್ಲ ಎಲ್ಲೆಲ್ಲ ಇದಾಗ್ಬಿಟ್ಟವೆ ಪೂರ್ತಿ ಅವನಿಗೆ. ಕಿಟ್ಟಿ ನನ್ನ ಈಗಾಗಲೇ ಕಿಟ್ಟಿಗೂ ಜಡ್ರಳ್ಳಿ ಕೃಷ್ಣಂಗೂ ಹಿಂಗಿದೆ.
ಓಕೆ. ಹ್ಞೂ
ಅಲ್ಲಿ ಜಡ್ರಳ್ಳಿ ಕೃಷ್ಣಂಗೆ ಕಿಟ್ಟಿ ಟೀಮು ಹಿಂಗೆ ಮರದ ಹತ್ರ ಬಂದಿದೆ ಅಂದರೆ ಬಂದು ಅವ್ರು ಅಡ್ಡಡ್ಡ ಹಿಡ್ದು ಕತ್ತರಿಸಾಕ್ಬಿಡ್ತಾರೆ ಇವರು. ಆ ಮಟ್ಟಕ್ಕೆ ಆಗಲೇ ವೈರತ್ವಗಳು ನಡೀತಾ ಇದೆ ಅವ್ರ ಮಧ್ಯೆ ಎಲ್ಲ, ಇಬ್ಬರ ಮಧ್ಯೆ ಪೂರ್ತಿ.
ಅಷ್ಟೊತ್ತಿಗೆ ಹಿಂಗೆ ಯಾವಾಗ ಹಿಂಗಾದ ತಕ್ಷಣವೇ ತಲೆ ಕೆಟ್ಟೋಗ್ಬಿಡ್ತೀವಿ ಅವನಿಗೆ. ಹೌದಾ, ಏಯ್ ನನ್ನ ಮಗಂದು ಅಷ್ಟು. ಆಮೇಲೆ ಏನು ಮಾಡ್ದ, ಅವ್ನಿಗೇನಿಸ್ತೋ ಏನೋ, ಆಯಿತು ಬನ್ನಿ ನೋಡೋಣ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದಾಗ ಹೋಗ್ತಾ ಇದ್ದ. ಅವನು ಆ ಕಡೆಯಿಂದ ಸಾಣೆಗುರುನಹಳ್ಳಿ ಕಡೆಯಿಂದ ಇವನು ಯಾರು ನೀರಿನ ಟ್ಯಾಂಕ್ದು ಡ್ರಮ್ಮು ಅದನ್ನು ಎತ್ತಿನ ಗಾಡಿನಲ್ಲಿ ಅವನು ಆ ಕಡೆಯಿಂದ ಕರ್ಲಿ ಮೂರ್ತಿ ಹೊಡ್ಕೊಂಡು ಬರ್ತಿದ್ದ ಈ ಕಡೆ ಸೈಡ್ಗೆ.
ಓಕೆ ಓಕೆ.
ನೋಡಿದ ತಕ್ಷಣ ನಿಲ್ಲಿಸ್ತಾ ಅವನು.
ಹ್ಞೂ.
ಆಮೇಲೆ ಏನಾಯಿತು, ಏನು ಹೋಗಿದ್ರಾ, ಏನಾಯಿತು? ನಮ್ಮ ನಾನು ಹೇಳ್ದೆ, ನನ್ನ ಮಾತು ಕೇಳಿದ್ರ ನೀವು? ನೀವು ಕೇಳಲ್ಲ ನನ್ನ ಮಾತನ್ನ, ಸುಮ್ಮನೆ ನೀವೇನೇನೋ ಮಾಡ್ಕೋತೀರಿ ಹಾಗೆ ಹೀಗೆ ಅಂತೇಳಿ ಅವನು ಹೇಳ್ತಾನೆ ಅವನು. ಹಂಗೇನೆ ಅವರು, ನಿಮ್ಗೆ ಗೊತ್ತಿಲ್ಲ, ಇದು ಇದು ಎಷ್ಟು ಸಾರಿ ನಾನು ನೋಡಾಗದೆ, ನೀವು ಹಂಗಲ್ಲ ಅವರು ಆ ಥರ ನೀವು ಸುಮ್ಮನೆ ಬೇರೆಯವ್ರ ಥರ ಹೋಗ್ಬಿಟ್ಟು ಅಣ್ಣ ಕರಿತಾನೆ ಬಾ ಇವೆಲ್ಲ ಬರಲ್ಲ ಕೇಳಲ್ಲ ಅವರು, ನಮ್ಗೆ ಕರಿಕೋದವ್ರಿಗೆ ಕತ್ತರಿಸ್ಬಿಡ್ತಾರೆ, ಬೆರಳು ಕಟ್ ಮಾಡಿಬಿಡ್ತಾರೆ ಅವರು. ಅವರಲ್ಲಿ ನಿಮ್ಗೆ ಗೊತ್ತಿಲ್ಲ, ನೀವು ಅಲ್ಲೆಲ್ಲ ಅವನಿರಲಿ, ಅವ್ನು ಕರಿ ನರಸಮಲ್ಲಿ ಅವನು ಮೋಟ್ಬೆಳ್ಳ ಹರೀಶ ಇದ್ದ, ಅವನೇ ಕೈಗೆ ಏನಾದ್ರು ಸಿಕ್ಬಿಟ್ಟಿದ್ರೆ ಮುಂದೆ ತಲೆನೇ ಕಿತ್ತಾಕ್ಬಿಟ್ಟಿರುವ ಅವನು. ಹಾಂ, ಅವನು ಇನ್ನೊಬ್ಬ ಮೋಟ್ಬೆಳ್ಳ ಹರೀಶ ಅಂತ ಇರ್ತಾನೆ, ಅವನು ಇನ್ನೊಬ್ಬ ಪಂಟ್ರ ಅವನು. ಅವ್ರಿಗೆ ಅವ್ರ ಹತ್ರ ಇರೋ ಸ್ಟ್ಯಾಂಚ್ ಫಾಲೋಯರ್ಸ್ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ ಅವರು. ಬೆಳಗ್ಗೆ ತಿಂಡಿ ತಿನ್ನೋ, ಎಲ್ಲರೂ ಹೋದ್ರು ಜೊತೆಲಿ ಓಡಾಡು, ಬರೀ ಇದೇ ಕೆಲಸ ಅವ್ರದ್ದು. ಇವ್ರ ತಂದೆ ತಾಯಿ ಏನು ಈ ನನ್ನ ಮಕ್ಕಳು ಬುದ್ಧಿ ಕಲಿಯಲ್ವಲ್ಲ, ಏನಿದು, ಎಷ್ಟು ಬೈತಾರೆ. ಕೊನೆಗೆ ಇವರೇ ಹೋಗಿ ಹೋಗಿ ಪೊಲೀಸ್ ಆಫೀಸರ್ಗೆ ಹೇಳ್ತಾರೆ, ಇವ್ರು ಕರೆದು ಬುದ್ಧಿ ಹೇಳಿ ನನ್ನ ಮಕ್ಕಳಿಗೆ, ದಿವಸ ಸೇರಿಸ್ಕೋತಾರೆ. ಪೊಲೀಸವರೇ ಹಾಕಿ ನಮ್ಮ ಮನೆ ಹತ್ರ ಇವ್ರು ಯಾರು ಬಂದರೆ ನಾಯಿ ಚೆತ್ತಂಗೆ ಚೆಚ್ಚಲಿ ನನ್ನ ಮಕ್ಕಳು, ಎಲ್ಲೆಲ್ಲಿಂದನೂ ಬರ್ತಾರೆ ಏರಿಯಾಗಳಿಂದ ಅಂತ ಇವ್ರ ಮನೆಗಳಿಂದ ಹೋಗಿ ಹೇಳ್ತಾರೆ ಎಲ್ಲ. ಹಲವಾರು ಸಾರಿ ಪೊಲೀಸ್ ಸ್ಟೇಷನ್ಗೆ ಸುಮ್ಮನೆ ಬಂದು ನಿಂತಿರ್ತಾರೆ, ಅದು ಏನು ಸಾಯ್ಕೋ ಅವರೆಲ್ಲ ಅಂದ್ಬಿಟ್ಟು. ಆದರೆ ಏನು ಮಾಡೋದು, ಇವ್ರ ಮಕ್ಳಿಗೆ ಹೇಳ್ಬೇಕು ಅವರು ಬುದ್ಧಿಗಳನ್ನ, ಅವ್ರು ಕೇಳಲ್ಲ. ಆಮೇಲೆ ಅಷ್ಟೊತ್ತಿಗೆ ಅವರು ಖಾಲಿ ಮಾಡಿಕೊಂಡು ಭಯ ಬಿದ್ದು ಅವನ ಹತ್ರ ಕರ್ಲಿ ಮೂರ್ತಿಗೆ ಹೇಳ್ಬಿಟ್ಟು ಆಯಿತು ನೋಡ್ಕೋತೀವಿ ಅಂತ ಹೊಟ್ಟೋಗ್ಬಿಡ್ತಾರೆ ಇವರು Srirampura Kitty and team.
ಯಾರು ಇವನು? ಶ್ರೀರಾಮ್ Kitty. ಹಾಂ ಹಾಂ ಹಾಂ. ಬಟ್ ಸುಮ್ಮನೆ ಕೂತ್ಕೊಳ್ಳಲ್ಲ ಅಲ್ಲಿ ಹೋದ್ಮೇಲೆ ಅಲ್ಲಿ.
ಹಾಂ, ಆಮೇಲೆ ನೆಕ್ಸ್ಟ್ ಹೇಳ್ತೀನಿ, ಹಾಂ ನೆಕ್ಸ್ಟ್ ಏನಾಗುತ್ತೆ ಅದು ಅಂತ.
ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು ಭಾಳ ವಿಚಿತ್ರವಾಗಿದೆ ಸರ್ ಇದು. ಮತ್ತು it's very cinematic ಒಂಥರ. ಹಾಂ, ಇದು ನೀವು ಹೇಳ್ತಿರ್ಬೇಕಾದ್ರೆ ಓಕೆ. ಅಂದರೆ ಈಗ ಅವನು ಡೈರೆಕ್ಟಾಗಿ ಹೋಗಿ ಮಾತಾಡಬೇಕಾಗಿತ್ತು, ಹೋಗಿ ಡೈರೆಕ್ಟಾಗಿ ಜಿ ಹುಜೂರ್ ಅಂತ ಹೇಳಿ ಬಂದಿದ್ದೀವಿ.
ಹೌದೌದು,
ಅವನಿಗಿದು ಇಷ್ಟ ಇಲ್ಲ ಹೋಗೋಕ್ಕೆ.
ಅವನಿಗೆ ಕರಿ ಅಲ್ಲಿ ಪರಿ ಇಲ್ಲಿ ಕರಿ ಅವೆಲ್ಲ ಆ ಥರದ ಆ ಕತೆಗಳೇ ಇಲ್ಲ ಅವ್ರ ಹತ್ರ.
ಹಾಂ ಸರ್, ನೀವು ಯಾವಾಗಲೂ ಒಂದು ಮಾತು ಹೇಳ್ತಿರೋದು ಏನಂದ್ರೆ ಈಗೋ ಪ್ರಾಬ್ಲಮ್ಗಳು, ಅದರಿಂದನೇ ಎಲ್ಲ ಹಾಳಾಗೋದು ಅಂತೇಳಿ.
ಭಯಂಕರ ಈಗೋಗಳು,
ಆಮೇಲೆ ಅಲ್ಲಿ ಇನ್ನೊಂದೇನಿದೆ ಅಂದರೆ ಇಲ್ಲಿ ದುಡ್ಡಿನ ಅವಶ್ಯಕತೆ ಇಲ್ಲ, ಇಲ್ಲಿ ಏನಿದ್ರು ಜಮೀನ್ದಾರ್ ಇದ್ದಾರೆ, ಎಲ್ಲ ಇದ್ದಾರೆ, ಇಲ್ಲಿ ಈಗೋನೂ ಇದೆ, ಜೊತೆಗೆ ಹಣ ಜೊತೆಗಿಲ್ಲಿದೆ. ಸೊ ಹಿಂಗಾಗಿ ಅದು ಸೋನೆ ಪೇ ಸುಹಾಗ ಅನ್ನೋ ಥರ deadly combination.
Deadly combination.
Yes. So ಈಗ srirampura kitty ಹೊಡೆಸ್ಕೊಂಡು ಹೋಗಿದ್ದಾನೆ, ಅದಾದಮೇಲೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಸರ್, ತುಂಬ thank you ನಮ್ಮ ಜೊತೆ ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಬೆಂಗಳೂರು ಅಂಡರ್ವರ್ಲ್ಡ್ನ ಮತ್ತೊಂದು ಕಥಾನಕವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಈ ಕಡೆ srirampura kitty ಅವಮಾನಕ್ಕೊಳಗಾಗಿ ಹೋಗಿದ್ದಾನೆ, ಈ ಕಡೆ ಗೋವಿಂದು, ತಮ್ಮಯ್ಯ ಇವರು ಗ್ಯಾಂಗ್ ಏನು ಅವಮಾನ ಮಾಡಿದೆ, ಅವ್ರ ವಿರುದ್ಧ ಏನು ಸೇಡ್ ತೀರಿಸ್ಕೊಳ್ತಾನೆ, ಏನು ಮಾಡ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.